ಮೋದಿ ಮನಗೆದ್ದ ಹುಡುಗಿ, ದೇಶ ಸುತ್ತಿದ ಬಾಗಲಕೋಟೆಯ ಬೆಡಗಿ. ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ. ಈ ಒಂದು ಜರ್ನಿ ಒಳಗೆ ಎಲ್ಲಿಯೂ ಕೂಡ ಯಾರು ಏನಾದ್ರೂ ಕಿರಿಕಿರಿ ಮಾಡುವಂಥದ್ದು ಇಲ್ಲ.
ಏನೂ ಆಗಿಲ್ಲ ರೀ. ಎಲ್ಲ ರನ ರನ ರನ, ಏನೂ ಇರಂಗೇ ಇಲ್ಲ ರೀ ಅಲ್ಲಿ.
ಹ್ಮ್ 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 ಹ್ಮ್
ಕಾಡಿದ್ದಂಗೆ ಇರ್ತೈತ್ರಿ ಒಟ್ಟ, ಗುಡ್ಡ ಗುಡ್ಡ. ನಮ್ಮ ಮಮ್ಮಿ ಹೇಳಿದೆಲ್ಲ ನೆನಪು ಬಂದ್ಬಿಡ್ತ್ರಿ ನನಗೆ.
ಹ್ಮ್
ನಮ್ಮ ಮಮ್ಮಿ ಅಂದಿದ್ರ ಹೋಗ್ಬೇಡ ಅಂತಂದು. ಮುಂಜಾನೆಂತ್ರ ನಾನು ಊಟ ಮಾಡಿರ್ಲಿಲ್ಲ ರೀ, ಯಾಕಂದ್ರೆ ಅಲ್ಲಿ ಊಟ ನನಗೇನು ಹೋಗಾತಿರ್ಲಿಲ್ಲ ರೀ. ಸುತ್ತಿದೆ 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 ಬಿದ್ಬಿಟ್ನಿ ರೀ. ಗಾಡಿ ಎತ್ತಕ್ಕೂ ಯಾರು ಇಲ್ಲ ರೀ ಅಲ್ಲಿ. ಇತ್ನಾ ಎನರ್ಜಿ ಕಾಸೆ ಲಾತಿ ಹ್ಞೂ ತುಮ್ ಅಂತಂದು ಹೇಳ್ತಿದ್ದೆ ರೀ, Karnataka ಸೆ ಅಂತಂದು ಹೇಳೋಗ್ಬಿಡ್ತಿದ್ದೆ ರೀ ನಾನು.
ಹಾ. ಬಹಳಷ್ಟು ಜನ ಯುವಕ ಯುವತಿಯರು ಇವತ್ತು ಬಯಸ್ಕೊಳ್ತಾರೆ, ಮನೆಯವ್ರ ಹತ್ರ ಆಗಿರಬಹುದು, ಹೊರಗೆ ಆಗಿರಬಹುದು, ಕಾಲೇಜಲ್ಲಿ ಆಗಿರಬಹುದು. ಅವರವರ ಶಿಕ್ಷಕರು, ಹೆತ್ತವರು ಏನಂತ ಬೈತಾರೆ ಅಂತ ಹೇಳಿದ್ರೆ, ಯಾವಾಗ ನೋಡಿದ್ರು ಟೈಮ್ ವೇಸ್ಟ್ ಮಾಡ್ತೀಯಾ, ಮೊಬೈಲ್ ನೋಡ್ತೀಯಾ, ಸುತ್ತಾಡ್ತೀಯಾ ಅಂತ ಹೇಳಿ. ಆದ್ರೆ ಸುತ್ತಾಡೋದ್ರಲ್ಲೂ ಕೂಡ ಒಂದು ಸಾರ್ಥಕತೆಯನ್ನ ಮೆರೆದು ಇವತ್ತು ಇಡೀ Karnatakaವೇ ಹೆಮ್ಮೆ ಪಡುವಂತಹ ಸುದ್ದಿಯಲ್ಲಿ ಇದ್ದಾಳೆ ಒಬ್ಬ ಬಾಗಲಕೋಟೆಯ ಹುಡುಗಿ, ನಮ್ಮ ಹೆಮ್ಮೆಯ ನಾಗರತ್ನ ಮೇಟಿ. ಇವತ್ತು ದೇಶ ಪರ್ಯಟನೆಯನ್ನ ಏಕಾಂಗಿಯಾಗಿ ಮಾಡೋದರ ಮೂಲಕ ಮತ್ತಷ್ಟು ಬಾಗಲಕೋಟೆ ಜಿಲ್ಲೆಗೆ ಕೀರ್ತಿಯನ್ನ ತಂದಿದ್ದಾರೆ. ಇವತ್ತು ನಮ್ಮ ರನ್ ಸ್ಟುಡಿಯೋದಲ್ಲಿದ್ದಾರೆ. ಯಾವ ತರ ಇತ್ತು ಅವರ ಜರ್ನಿ ಅನ್ನೋದರ ಕುರಿತಾಗಿ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ನಾನು ನಾಗರತ್ನ ಮೇಟಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ನಮಸ್ತೆ ನಾಗರತ್ನ.
ನಮಸ್ಕಾರ ಸರ್.
ನೀವು ಬಾಗಲಕೋಟೆ ಜಿಲ್ಲೆಗೆ ಒಂದು ಕೀರ್ತಿ ತರುವಂತಹ ಹೆಣ್ಣು ಅಂತ ಹೇಳಿದ್ರೇನೆ ಖುಷಿ ಆಗುತ್ತೆ ಬಹಳಷ್ಟು. ಯಾಕಂತ ಹೇಳಿದ್ರೆ ಕೆಲವು ದಿನಗಳ ಹಿಂದಷ್ಟೇ ಮೋದಿಯವರನ್ನು ಕೂಡ ಮೆಚ್ಚುಗೆ ಗಳಿಸಿದ್ರಿ, ಮೋದಿಯವರಿಂದ ಮೆಚ್ಚುಗೆಯನ್ನು ಪಡೆದಿದ್ರಿ. ಇದೀಗ ಏಕಾಂಗಿಯಾಗಿ ಸ್ಕೂಟಿಯಲ್ಲಿ ನೀವು ಬಾಗಲಕೋಟೆಯಿಂದ ಆರಂಭಿಸಿದಂತಹ ಜರ್ನಿ ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಹೋಗಿದ್ರಿ ಅಂತೇಳಿ, ಯಾವ ತರ ಇತ್ತು ಆ ಒಂದು ಜರ್ನಿ?
ಜರ್ನಿ ರೀ, ನಂದು ಡ್ರೀಮ್ ರೈಡ್ ಸಣ್ಣಕ್ಕಿಂತ್ರನೂ ಇತ್ತು ರೀ.
ಹ್ಮ್
ಆದ್ರೆ ಆ ಜರ್ನಿ ಯಾವಾಗ ಮಾಡ್ತೀವಲ್ರಿ ಆಗ ಗೊತ್ತಾಗತ್ತೆ ಅದು ಏನು ಎಂತ ಅಂತಂದು. ಒಂದೊಂದು ಟೈಮ್ ಮೆಮೊರೀಸನ್ನು ಭಾಳ ಅದಾವು, ವರ್ಸ್ಟೂ ಆಗಿತ್ತು ರೀ. ಯಾಕಂತಂದ್ರೆ ಒಂದೊಂದು ಟೈಮ್ ಒಳಗೆ ನಂಗೆ ರೂಮು ಸಿಕ್ಕಿರಲಿಲ್ಲ. ಕಂಟಿನ್ಯೂ ಮಾರ್ನಿಂಗಿಂದ ಸಂಜೆ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಟನೂ ರನ್ ಮಾಡೇನಿ ರೀ ಸ್ಕೂಟಿ.
ಯಾವಾಗ ಆರಂಭ ಮಾಡಿದ್ದೆ, ಯಾವ ಡೇಟ್?
ಡಿಸೆಂಬರ್ 24 ರೀ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ನಿ ರೀ.
ಓಕೆ, ವಾಪಸ್ ಬಂದಿದ್ದು ಅಂದ್ರೆ ಎಷ್ಟು ದಿನ?
ಜನವರಿ 14ಕ್ಕೆ ಬಂದೇನಿ ರೀ.
ಒಂದು 20 days.
20 days. ಹಾಂ ರೀ.
20 ಡೇಸಲ್ಲಿ ಎಷ್ಟು ಕಿಲೋಮೀಟರ್ ಆಯ್ತು?
8033 ಕಿಲೋಮೀಟರ್ಸ್.
8033 ಕಿಲೋಮೀಟರ್.
ಹಾಂ ರೀ.
ದಿನಕ್ಕೆ ಎಷ್ಟು ಕಿಲೋಮೀಟರ್ಗಳು ಹೋಗ್ತಿದ್ರಿ?
400, 500. ಹಾಂ ರೀ.
400 500. ಒಂದು 200 ಕಿಲೋಮೀಟರ್ ಹೋದ್ರೇನೆ ಸಾಕು, ಕೆಲವರಿಗೆ ಕೈ ಕಾಲೆಲ್ಲ ಪೇನ್ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ ಅಂತ ಹೇಳ್ತಾರೆ. ನಿಮ್ಗೆ ಯಾವತ್ತೂ ಆ ಥರ ಅನಿಸ್ಲೇ ಇಲ್ಲ?
ಎಲ್ಲ ಪೇನ್ ಎಲ್ಲ ಇದ್ದು ರೀ ನನಗೆ, ಬಟ್ ನಾ ತೋರಿಸ್ಕೋತಿರ್ಲಿಲ್ಲ.
ಹ್ಮ್ ಹ್ಮ್
ಪೇನ್ ಬಂದ್ರು ಬರ್ಲಿ ಅನ್ಕೊಂಡ ರಾತ್ರಿ ಒಂದು ಒಟ್ಟು ರೀಚ್ ಮಾಡ್ಬೇಕು ಅನ್ನೋದಿತ್ತು.
ಒಟ್ಟು ರೀಚ್ ಮಾಡ್ಬೇಕು ಅನ್ನೋದೊಂದು. ಹ್ಮ್
ಫಸ್ಟ್ ಕಾಶ್ಮೀರ್ ರೀಚ್ ಆಗ್ಬೇಕು ಅನ್ನೋದೊಂದು ಹೋಪ್ ಇತ್ತು. ಒಂದೊಂದ್ಸಲಿ 1000 ಕಿಲೋಮೀಟರ್ಸ್ನು ಕವರ್ ಮಾಡ್ಕೊಂಡೀನಿ ರೀ.
ಅಂದ್ರೆ ಈ ಜರ್ನಿ ಡೇ ಟೈಮ್ ಅಷ್ಟೇ ಇರ್ತಿತ್ತ ಅಥವಾ ನೈಟ್ ಏನಾದ್ರ?
ರಾತ್ರಿ 3 ತನಾನು ಹೊಡ್ದೀನಿ, 1 ತನಾನು ಹೊಡ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರೀ ಒಂದೊಂದು ಊರೊಳಗೆ ರೂಮ್ಸೇ ಸಿಗಂಗಿಲ್ಲ. 100 ಕಿಲೋಮೀಟರ್ಸ್, 200 ಕಿಲೋಮೀಟರ್ಸ್ ನಾವು ಅಲ್ಲೇ ಆ ಊರಿಗೆ ಹೋಗಿನೇ ರೂಮ್ ಮಾಡ್ಬೇಕಾಕೈತಿ. ಕನ್ಯಾಕುಮಾರಿಗೆ ಹೋಗೋ ಟೈಮ್ದಾಗ ಆರಾಮ್ಸೆ ಹೋಗ್ಬೋದು ರೀ, ಎಲ್ಲ ಸಿಗ್ತಾವೆ. ಬಟ್ ಆ ಕಡೆ ಕಾಶ್ಮೀರ್ಗೆ ಹೋಗೋದು ಮತ್ತು ವಾಪಸ್ ಬರೋದು ಭಾಳ ಅಲ್ಲಿ ಒಂದು ಸ್ವಲ್ಪ ಎಲ್ಲ ರನ ರನ ರನ, ಏನೂ ಇರಂಗೇ ಇಲ್ಲ ರೀ ಅಲ್ಲಿ.
ಹ್ಮ್ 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 ಒಂದು ಹುಡುಗಿಯಾಗಿ ಅಂತ ಹೇಳಿದ್ರೆ ಹುಡುಗರೇ ಎಲ್ಲಿಯಾದ್ರೂ ಹೋಗ್ಬೇಕಾದ್ರೆ ಒಂದು 50 ಕಿಲೋಮೀಟರ್ ಹುಷಾರಪ್ಪ, ಬೈಕ್ ಮೇಲೆ ಹೋಗ್ಬೇಡಪ್ಪ ಅಂತ ಹೇಳುವಂತ ಮಾತು ಕೇಳ್ಕೊತೀವಿ.
ಕಾಡಿದ್ದಂಗೆ ಇರ್ತೈತಿ ರೀ ಒಟ್ಟ, ಗುಡ್ಡ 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 ಗುಡ್ಡ.
ಅದರಲ್ಲೂ ನಾನು ಇಡೀ ಕಾಶ್ಮೀರ ತನಕ ಹೋಗಿ ಬರ್ತೇನೆ ಅಂತ ಹೇಳುವಾಗ ಮೊದಲನೇದಾಗಿ ಮನೆಯವ್ರು ಏನು ಹೇಳಲಿಲ್ಲ?
3 ತಿಂಗಳ ಮನಿನಾಗ ಕನ್ವಿನ್ಸ್ ಮಾಡೇನ್ರಿ ನಾನು.
ಹಾಂ ಹಾಂ ಹಾಂ
ನಾನು ಮನ್ಯಾಗ ಒಬ್ಬಾಕೆ ಮಗಳ, ಮಮ್ಮಿ ಕಳ್ಸಕ್ಕೂ ಅಂಜಿದ್ರ, ಅಷ್ಟು ದೂರ ಹೆಂಗೆ ಹೋಕ್ಕಿ, ಅದು ಸ್ಕೂಟಿ ಮ್ಯಾಗೆ ಗಾಡಿ ಏನಾರ ಆಯ್ತಂದ್ರೆ ಹೆಂಗೆ ಮಾಡ್ತಿ ಅಂತಂದು.
ಹ್ಞೂ ಹ್ಞೂ
ಇಲ್ಲಮ್ಮ ನಂದು ಡ್ರೀಮ್ ಐತೆ, ನಾ ಹೋಗಬೇಕು ಅನ್ಕೊಂಡು ನಮ್ಮ ಮನ್ಯಾಗೂ ಭಾಳ ಸಪೋರ್ಟ್ ಮಾಡಿದ್ದೆ ರೀ. ಮತ್ತು ನಮ್ಮ ಮಮ್ಮಿನೂ ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ ರೀ ಕಾಲ್ ಹಚ್ಚಿ. ಮಾರ್ನಿಂಗ್ 6 ಗಂಟೆಗೆ ಕಾಲ್ ಹಚ್ತಿದ್ರು, ಎದ್ದೇನ, ಹಾಂ ಎದ್ದೇನ, ಹಾಂ ಆಯ್ತಾ, ಎದ್ರ ಹಂಗಾರೆ ಹೋಗಿ ಹುಷಾರು ಹೋಗ, ಆಯ್ತು ಮುಗೀತ್ರಿ.
ಅಂದ್ರೆ ಗಾಡಿ ಮ್ಯಾಗ ಇರ್ತಾಳ ಅಂತ. ಹ್ಞೂ
ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಚ್ತಿದ್ದೆ ರೀ ಅವ್ರು.
ಈಗ ಮನೆಯೊಳಗೆ ಯಾರು ಇರ್ತಾರೆ ನಿಮ್ಮ ಮನೆಯೊಳಗೆ?
ಮನೆ ಒಳಗೆ ಮಮ್ಮಿ, ನಾನು, ಅಜ್ಜಿ, ಮಾಮ ಇರ್ತಾರೆ.
ಈಗ ಅಣ್ಣ ತಮ್ಮ ಇಲ್ಲ, ಹಂಗಾಗಿ ಯಾರು ಸ್ವಲ್ಪ ಬೈಯೋರಿಲ್ಲ, ಜಾಸ್ತಿ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಇಲ್ಲ ರೀ, ಒಬ್ಬಾಕೆ. ಇಲ್ಲ, ಭಯ್ಯಾರಿಲ್ಲ.
ಅಣ್ಣ ಅಥವಾ ತಮ್ಮ ಆಗಿದ್ರೆ ಬೇಡ ಅಂತೇಳಿ ಸ್ವಲ್ಪ ತಲೆ ಮ್ಯಾಗ ಹೊಡಿತಿದ್ರು ಅಂತ.
ಹಾಂ ರೀ.
ಈಗ ಇಂಡಿಪೆಂಡೆಂಟ್ ಆಗಿ ಒಬ್ಬಕ್ಕೆ ಹೆಣ್ಮಗಳು, ಹಂಗಾಗಿ ರಾಜಕುಮಾರಿ ಎಲ್ಲಿ ಹೋದ್ರೂ ಹೋಗಮ್ಮ, ಏನ್ ಮಾಡ್ತೀಯ ಮಾಡಮ್ಮ ಅಂತೇಳಿ ಒಂದು ಫ್ರೀ ಬಿಡ್ತಾರೆ.
ಇಲ್ಲ ರೀ, ಇದ ಫಸ್ಟ್ ಟೈಮ್ ರೀ ಅಷ್ಟು ದೂರ ಕಳ್ಸಿದ್ದ ಮನ್ಯಾಗ. ಎಲ್ಲರೂ ನಮ್ಮ ಮನ್ಯಾಗ ಫ್ಯಾಮಿಲಿದಾಗ ಎದಕ್ಕೆ ಕಳಿಸಿ ಸಣ್ಣಕಿದ್ದಾಳಕಿ ಗೊತ್ತಾಗಂಗಿಲ್ಲ, ಆ ಕಡೆ ಎಲ್ಲ ಮಂದಿ ಚಲೋ ಇರಂಗಿಲ್ಲ ಅಂತಂದ್ರೆ, ಯಾರು ನಮ್ಮ ಮಾಡ್ಲಾರದ್ ನನ್ನ ಮಗಳು ಮಾಡಾತಾಳ, ಹೋಗಿ ಬರ್ಲಿ ಬಿಡ್ರಿ ಅಂತಂದು ಹೇಳ್ತಿದ್ಲ ನಮ್ಮ ಮಮ್ಮಿ.
ಹೌದು, ಮಾಡಾಕ. ಹ್ಮ್ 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 ಏನ್ ಕಲ್ತೀರಿ ನೀವು ಅಥವಾ ಏನ್ ಕಲಿಯಾಕತ್ತೀರ?
ನಾನು ಕಲಿಯಾತೇನಿ ರೀ, ಈಗ ಡಿಪ್ಲೊಮಾ ಫೈನಲ್ ಇಯರ್ ಅದೀನಿ ರೀ. ಅದು ಮುಗಿದ್ಮ್ಯಾಗ BE ಮಾಡ್ಬೇಕು.
ಎಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ?
ನಂದು ಫಸ್ಟ್ ಬಾಗಲಕೋಟೆ ರೀ.
ಓಕೆ.
ಬಾಗಲಕೋಟೆಯಿಂದ ಫಸ್ಟ್ ಸ್ಟೇ ಪುಣೆ ರೀ.
ಹ್ಮ್
ಆ ಪುಣೆಯಿಂದ ಗುಜರಾತಿಗೆ ರೀ. ಫುಲ್ ಕತ್ಲಾಗ್ಬಿಟ್ಟೈತ್ರಿ, ಕಾರ್ಡ್ ಲೈಟ್ಸ್ ಇಲ್ಲ, ಏನೂ ಇಲ್ಲ ರೀ ಅಲ್ಲಿ ಗುಜರಾತ್ ಒಳಗೆ ಘಾಟ್ ಒಳಗೆ ರೀ.
ಓಕೆ. ಇದು ಗುಜರಾತ್ ಒಳಗೆ. ಓಕೆ.
ಅದು 100 ಕಿಲೋಮೀಟರ್ಸ್ ಐತ್ರಿ ಅದು.
ಹ್ಮ್
ಮುಂಜಾಲಿಂದ್ರ ನಾನು ಊಟ ಮಾಡಿರ್ಲಿಲ್ಲ ರೀ, ಯಾಕಂದ್ರೆ ಅಲ್ಲಿ ಊಟ ನನಗೇನು ಹೋಗಾತಿರ್ಲಿಲ್ಲ ರೀ.
ಹ್ಮ್
ಸುತ್ತಿದೆ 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 ಬಿದ್ಬಿಟ್ನಿ ರೀ. ಗಾಡಿ ಎತ್ತಕ್ಕೂ ಯಾರು ಇಲ್ಲ ರೀ ಅಲ್ಲಿ. ಫುಲ್ ಶಕ್ತಿ ಎಲ್ಲ ಖಾಲಿ ಆಗ್ಬಿಟ್ಟೈತಿ.
ಓಕೆ. ಹಾಂ, ಊಟ ಇಲ್ಲ ಏನಿಲ್ಲ.
ಆಮೇಲೆ ಏನಿಲ್ಲ, ನೀರು ಇಟ್ಕೊಂಡಿದ್ದೆ ರೀ, ಅದು ದಡ್ಕಿಗೆ ಎಲ್ಲಿ ಬಿದ್ದೈತೆ ಅಂತ ಬಿದ್ಬಿಟ್ಟೈತ್ರಿ.
ಹಾಂ. ಹ್ಮ್ ಓಕೆ.
ಇನ್ನೊಂದು 200 ಮೀಟರ್ಸ್ ಮುಂದೆ ಪೊಲೀಸ್ ಚೆಕ್ಔಟ್ ಇತ್ರಿ.
ಹ್ಮ್
ಅವ್ರು ಪೊಲೀಸರು ಹಿಂಗೆ ಹೊಂಟಿದ್ದೀರಿ, ಅಂದ್ರೆ ಚೆಕ್ ಮಾಡ್ತಿರ್ತಾರಲ್ಲ, ಹೊಂಟಿದ್ದೀರಿ ಅವ್ರು.
ಹೌದು. ಹ್ಮ್
ಒಂದು ಕಾರ್ ಬಂತ್ರಿ, ಅವ್ರ ಕೈ ಮಾಡಿದೆ ರೀ. ಕತ್ಲೊಳಗೆ ಅವ್ರು ಏನು ತಿಳ್ಕೊಂಡ್ರೆ ಯಾರಿಗೆ ಗೊತ್ತ್ರಿ.
ಕಾನ್. ಓಕೆ. ಹ್ಮ್
ಆಮ್ಯಾಗ ಅವ್ರು ಬಂದ್ರೆ ಒಂದ್ ಸ್ವಲ್ಪ ಗಾಡಿ ಎತ್ಕೊಟ್ ಬರ್ರಿ ಅಂತಂದು ಅವ್ರು ಎತ್ತು ಕೊಟ್ಟು ಅವ್ರು ಪೊಲೀಸ್ ಅವ್ರೆ.
ಪೊಲೀಸ್ನವರ. ಹ್ಮ್ ಹ್ಮ್
ಆಮ್ಯಾಗ ಅವ್ರು ಒಂದು ಚಕ್ಔಟ್ ಕಡೆ ಕರ್ಕೊಂಡೋಗಿ ನೀರೆಲ್ಲ ಕೊಟ್ರಿ.
ಹ್ಮ್
ಆಮ್ಯಾಗ ಅವ್ರು ಅಂದ್ರೆ ಇಲ್ಲಿಂದ್ರ ಇನ್ನ 40 ಕಿಲೋಮೀಟರ್ ಹೋದ್ರ ಅಷ್ಟ ರೂಮ್ಸ್ ವ್ಯಾರ ಅನ್ನೋದು ಒಂದು ಊರ್ ಐತ್ರಿ.
ಹ್ಮ್ ಹಾಂ, ಅದೇ ನಿಮ್ಮ ವಿಡಿಯೋದಲ್ಲಿ ಹೇಳ್ಕೊಳ್ತೀರಲ್ಲ ವ್ಯಾರ ಅನ್ನೋದ್ರಲ್ಲಿ ಯಾರು.
ಹಾ, ವ್ಯಾರ ಅಲ್ಲಿಗೆ ಹೋದಾಗ ನಿಮ್ಗೆ ರೂಮ್ ಸಿಗ್ತಾವಂತ ಅಂದಾರಿ.
ಹ್ಮ್ ಹ್ಮ್
ಅಲ್ಲಿಗೆ 9:30 10 ಗಂಟೆ ಆಗಿತ್ರಿ. ಆಗ ರೂಮ್ ಲೊಕೇಶನ್ನಾಗ ರೂಮ್ಸ್ ಎಲ್ಲೆಲ್ಲೋ ತೋರ್ಸಾತೈತ್ರಿ.
ಹ್ಮ್
ನಾ ಅದಕ್ಕೆ ಮಂದಿಗೆ ಹೇಳ್ಕೊತ ಹೊಂಟಿದ್ದೆ ರೀ. ಅವ್ರು ಕರೆಕ್ಟಾಗಿ ಹೇಳಾತಿರ್ಲಿಲ್ರಿ. ಒಬ್ರು ಅಣ್ಣ ಬಂದಿರಿ ರೈಡರ್ಸ್, ಮತ್ತು ಅವರು ನನ್ನ KA ಅಂತ ಕರ್ನಾಟಕದ ಬೋಟ್ ನೋಡಿ ಅವ್ರು ಸ್ಕೂಟಿ ಮೇಲೆಲ್ಲ ನೋಡಿ ಅಪ್ರಿಷಿಯೇಟ್ ಮಾಡಿದೆ ರೀ, ಓ ಆಲ್ the best ಹಂಗಂತ.
ಹ್ಮ್ ಹ್ಮ್ ಹ್ಮ್
ಇನ್ನು ರೈಡರ್ಸ್ ಕೇಳಿ, ಹಾಂ ರೀ, ಬ್ಯಾರದವ್ರ ರೀ.
ಅವರೆಲ್ಲ ಲೋಕಲ್ನವರೇ? ಹ್ಮ್ ಓಕೆ.
ನಾನು ಭಯ ನಂಗೆ ರೂಮ್ ಬೇಕಾಗೈತಿ, ಸೊ ಅದಕ್ಕೆ ಎಲ್ಲರೂ ರೂಮ್ ಇದ್ರೆ ಅಡ್ಜಸ್ಟ್ ಮಾಡ್ರಿ ಅಂತಂದು ಅವರು ರೂಮ್ ಕರ್ಕೊಂಡು ಹೋದ್ರಿ. ರೂಮ್ ಸಿಗವಲ್ಲು ರೀ ಅಲ್ಲಿ. ಆಮ್ಯಾಗ ಅವ್ರು ಮತ್ತೆ ಒಂದ್ ಎರಡು ಕಡೆ ರೂಮ್ ಎಲ್ಲ ಅಡ್ಡಾಡಿ ನಂಗೆ ರೂಮ್ ಎಲ್ಲ ಅಡ್ಜಸ್ಟ್ ಮಾಡಿದೆ ರೀ.
ಹ್ಮ್ ಹ್ಮ್
ನಂಗೆ ಊಟ ಅಡ್ಜಸ್ಟ್ ಆಗತ್ತಿಲ್ಲ ಅಂತಂದು ಹೇಳಿದೆ ರೀ. ಆಮ್ಯಾಗ ಅವ್ರು ಮನೆಗೆ ಕರ್ಕೊಂಡು ಹೋದ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಾತ್ರಿ ಎಲ್ಲ ಊಟ ಮಾಡಿಸಿ ಮಜ್ಜಿಗೆ ಎಲ್ಲ ಕುಡಿಸಿ ಆಮ್ಯಾಗ ಮತ್ತೆ ವಾಪಸ್ ಮಾರ್ನಿಂಗುನು ಅಷ್ಟೇ ರೀ.
ವ್ಯಾರದಿಂದ ಮತ್ತೆ ನೆಕ್ಸ್ಟ್ ಎಲ್ಲಿ ಜರ್ನಿ?
ಸ್ಟ್ಯಾಚ್ಯೂ ಆಫ್ ಯೂನಿಟಿ ರೀ, ಅಲ್ಲಿ ಪ್ಲೇಸ್ ನೋಡೋದಿತ್ತು ರೀ ನಂದು.
Statue of Unity. Okay. Hmm hmm
ಹೋದ್ನಿ ರೀ, ಸ್ಟ್ಯಾಚ್ಯೂ ಆಫ್ ಯೂನಿಟಿ ನೋಡ್ಕೊಂಡ್ನಿ ರೀ ಮುಂಜಾನೆ.
hmm
ನೋಡ್ಕೊಂಡು ಅಲ್ಲಿಂತ್ರ ರಾಜಸ್ಥಾನಕ್ಕೆ ಎಂಟ್ರಿ ಆದೆ ರೀ ನಾನು.
okay. Hmm
ಅಲ್ಲಿಂತ್ರ ಜೈಪುರಕ್ಕೆ ಹೋದ್ನಿ ರೀ. ಜೈಪುರ ಒಳಗೆ ಎಲ್ಲ ಪ್ಲೇಸಸ್ ನೋಡಿದೆ. ಆಮ್ಯಾಗ ಅಲ್ಲಿಂತ್ರ ಉದಯ್ಪುರ ಹೋದೆ ರೀ.
ಹ್ಮ್
ಉದಯ್ಪುರಿಂತ್ರ ಡೆಲ್ಲಿ ರೀ.
ಹ್ಮ್
ಅಲ್ಲಿ ಸ್ವಲ್ಪ ಲೇಟ್ ಆತ್ರಿ. ಅಂದ್ರೆ ರೀ ಒಬ್ರು ಕನ್ನಡದವ್ರು ಸಿಕ್ಕಿದಿರಿ ನನಗೆ.
okay.
ಅವರು ನನ್ಗೂಡ ಅಮೃತ್ಸರಿಗೆ ಬರ್ತೀನಿ ಅಂತ ಹೇಳಿದೆ ರೀ. ನಾ ಅದಕ್ಕೆ ಅವರು ಬರ್ತಾರಲ್ಲ ಆರಾಮ್ಸೆ ಲೇಟ್ ಆದರೂ ಆಗಲಿ ಅಂತಂದು, ಅವರು ಕಪಲ್ಸ್ ಇದೆ ರೀ, ಆ ಹುಡುಗಿಯರು ಇದ್ರಲ್ಲ ರೀ, ಸೇಫ್ ಇರ್ಬೋದು ಬಿಡು, ಆರಾಮ್ಸೆ ಹೋಗ್ಬೋದು ಅನ್ಕೊಂಡು ನಾ ಸ್ವಲ್ಪ ಅಲ್ಲೇ ಅಡ್ಡಾಡೋದು, ಮಾರ್ಕೆಟ್ ಅದೆಲ್ಲ ನೋಡ್ಕೊಂತ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿದೆ ರೀ ನಾನು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಏನಂದ್ರೆ ಅಮೃತ್ಸರ್ ಒನ್ ಡೇದಾಗ ರೀಚ್ ಆಗಕ್ಕೆ ಆಗಂಗಿಲ್ಲ, ನಾವು ಬರಲ್ಲ ಅಂತಂದು ಅಂದ್ಬಿಟ್ರಿ.
ಡೆಲ್ಲಿಯಿಂದ ಅಮೃತ್ಸರ್ಗೆ ಎಷ್ಟು ಇರ್ಬೋದು ಅಂದಾಜು?
700 ಕಿಲೋಮೀಟರ್ಸ್ ಐತ್ರಿ.
700 ಕಿಲೋ.
ಇನ್ನೇನು ಮಾಡೋದ್ರಿ, ಅವ್ರು ಬರಂಗಿಲ್ಲ ಅಂತಂದ್ರೆ ನಾ ಅಲ್ಲಿ ಸ್ಟೇ ಮಾಡಕ್ಕೆ ಆಗಂಗಿಲ್ಲ ರೀ ಡೆಲ್ಲಿ ಒಳಗೆ, ನಾ ಹೋಗೇ ಬಿಡ್ತೀನಿ, ಎಷ್ಟಾಗುತ್ತೆ ಅಷ್ಟು 6 ಗಂಟೆ ತನಕ ಹೊಡೆದ್ರ ಅಂತಂದು ಒಬ್ಬಾಕೆ ಬಂದಿರಿ.
ಹ್ಮ್.
ಅಲ್ಲಿ ನೋಡಿದ್ರೆ ನ್ಯೂ ಇಯರ್ ಸಂಬಂಧ ಎಲ್ಲ ಡೆಲ್ಲಿದವರು ಆಗಿರ್ಬೋದು, ಹಾಂ ಎಲ್ಲಾರು ಬಂದು ರೂಮ್ ಬುಕ್ ಮಾಡಿಬಿಟ್ಟಾರಿ.
ಓ, ನ್ಯೂ ಇಯರ್ ಆಗಾದ್ರೆ ನೀವು ಅಲ್ಲೇ ಇದ್ರಿ ಉತ್ತರ ಭಾರತದಲ್ಲಿ. ಹ್ಮ್ ಹ್ಮ್ ಹ್ಮ್.
ನನಗೆ ರೂಮ್ ಸಿಕ್ತಿದ್ದು ರೀ ಎಂಥವಂತಂದ್ರೆ 8000, ಮತ್ತು ಅಷ್ಟು ಕೊಟ್ಟು ನಾನು ಹೆಂಗಿರ್ಲಿ ರೀ, ಕಂಟಿನ್ಯೂ ಹೋದ್ರ ಆತ ಅನ್ಕೊಂಡು ಕಂಟಿನ್ಯೂ ಹಂಗೆ ಬಂದೆ ರೀ ನಾನು.
ಓಕೆ. ಹ್ಮ್
ಅಮೃತ್ಸರ್ ಮಟ್ಟ ಹಂಗೆ ಹೋದ್ರಾತ ಅಂತ ಅನ್ಕೊಂಡು ನಿದ್ದೆ ಬರಾತೈತ್ರಿ, ಚಾ ಕುಡಿಯೋದು ಮತ್ತೆ ಹೋಗುದ್ರಿ.
ಹ್ಮ್
ಥಂಡಿನೂ ಭಾಳ ಕೆಟ್ರಿ ಆ ಕಡೆ. ಆ ಕತ್ತಲೊಳಗೆ ಮಂಜು ಫುಲ್ ಐತ್ರಿ, ಕತ್ತಲೊಳಗೆ ಏನು ಕಾಣ್ಸಾತಿಲ್ಲ ರೀ ನನಗೆ.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ಕಾರ್ದವ್ರು ಬಂದ್ರಿ, ಅವರು ಅಮೃತ್ಸರಿಗೆ ಹೋಗೋರಿದ್ರ.
ಓಕೆ,
ಅದಕ್ಕೆ ನಾ ಅವ್ರಿಗೆ ಕೇಳಿದೆ ರೀ, ನಂಗೆ ಒಂದು ಸ್ವಲ್ಪ ಲೈಟ್ ಬಿಡ್ತೀರಿ, ನಾನು ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ತನಕ ಬರ್ತೀನಿ ಅಂತ ಅಂದೆ ರೀ.
ಅಲ್ಲಿ ತನಕ. ಹ್ಮ್.
ಒಂದು 4 ಗಂಟೆ
ಅಂದ್ರ ಮಂಜ್ ಇದ್ದಿದ್ದಕ್ಕೆ ಈ ಸ್ಕೂಟಿ ಲೈಟಿಂಗ್ ಏನೂ ಆಗೋದಿಲ್ಲ.
ಏನು ಕಾಣಿಸವಲ್ದಾಗೈತ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಂದೊಂದು ಅಲ್ಲಿ ಹೈವೇ ಒಳಗೆ ಲೈಟ್ ಒಂದೊಂದು ಕಡೆ ಇರ್ತಿದ್ವು ರೀ, ಒಂದೊಂದು ಕಡೆ ಇರ್ತಿರ್ಲಿಲ್ಲ.
ಇರುದಿಲ್ಲ. ಹ್ಮ್
ಅದಕ್ಕೆ ನಿದ್ದಿನೂ ಭಾಳ ಬರತೈತ್ರಿ.
ಹ್ಮ್ ಹ್ಮ್
ಅವ್ರಿಗೆ ಬಿಡ್ತೀನಿ ಅಂತಂದೆ ರೀ. ಆಮ್ಯಾಗ ಒಂದು 4 ಗಂಟೆ ಹಂಗೆ ಅವ್ರು ಸಿಕ್ಕ್ರಿ, ಬೆಳಕು ನಸಿಗ್ನಾಗ ಒಂದು 6 ಗಂಟೆ ಹಂಗೆ ಅಲ್ಲಿ ಮಠ ಬಿಟ್ಟಿರಿ ನನಗೆ.
ಹ್ಮ್ ಹ್ಮ್ ಹ್ಮ್
ಒಂದು 40 ಕಿಲೋಮೀಟರ್ 45 ಕಿಲೋಮೀಟರ್ ಬಿಟ್ರಿ. ಆಮೇಲೆ 8 ಗಂಟೆಗೆ ಬಂದು ಅಮೃತ್ಸರಿಗೆ ಮುಟ್ಟಿದೆ ರೀ ನಾನು.
ಹ್ಮ್ ಹ್ಮ್
3 ಗಂಟೆಗೆ ಬಿಟ್ಟೆ 8 ಗಂಟೆಗೆ ಬಂದು ಭಾಳ ನಿಲ್ಲಿಸ್ಕೋತ ನಿಲ್ಲಿಸ್ಕೋತ ನನ್ಗೆ ನಿದ್ದೆ ತಡ್ಯಾಕನ ಆಗವಲ್ತ್ರಿ ಥಂಡಿ ಒಳಗೆ.
ಹ್ಮ್ ಹ್ಮ್.
ಇನ್ನೊಂದು ಸ್ವಲ್ಪ ಪರ್ಚೇಸ್ ಮಾಡಿದ್ನಿ ರೀ ಅಲ್ಲೇ ನಾನು. 2 ಸ್ವೆಟರ್ ಹಾಕೊಂಡೇನ್ರಿ, ಒಂದು 4 ಪ್ಯಾಂಟ್ ಹಾಕೊಂಡಿನ್ರಿ. ಅಂದ್ರೆ ಥಂಡಿ ಹೋಗೋದ ರೀ, ಥಂಡಿ ಹೋಗೋದ ರೀ.
ಥಂಡಿ. ಹ್ಮ್ ಹ್ಮ್ ಹ್ಮ್
ಆಮ್ಯಾಗ ಅಲ್ಲಿಂದ ಅಮೃತ್ಸರಿಗೆ ಹೋಗಿ ಒಂದು ಸ್ವಲ್ಪ 1 ಗಂಟೆ ತನಕ ಅದೆಲ್ಲ ರೆಸ್ಟ್ ಮಾಡಿದೆ ರೀ.
ಹ್ಮ್
ಗೋಲ್ಡನ್ ಟೆಂಪಲ್ ಒಳಗೆ ಮಧ್ಯಾಹ್ನ ಅನ್ನ ಪ್ರಸಾದ ಇರ್ತೈತ್ರಿ ಅಲ್ಲಿ.
ಹ್ಮ್ ಹ್ಮ್.
ಗೋಲ್ಡನ್ ಟೆಂಪಲ್ ಎಲ್ಲ ನೋಡ್ಕೊಂಡು, ರಶ್ ಇರಲಿಲ್ಲ ರೀ.
ರಶ್ ಏನಿರ್ಲಿಲ್ಲ ಅಲ್ಲಿ? ಹ್ಮ್ ಹ್ಮ್
ಅಲ್ಲೆಲ್ಲ ನೋಡ್ಕೊಂಡು ಬಂದು ಇನ್ನೊಂದು ಸ್ವಲ್ಪ ಒಂದು ಅರ್ಧ ತಾಸು ಒಂದು ತಾಸು ರೆಸ್ಟ್ ಮಾಡಿ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಒಂದು ಶೋ ಆಗುತ್ತಲ್ಲ ರೀ, ಅಲ್ಲಿ ಹೋದೆ ರೀ.
ಹ್ಮ್. ಹೌದು. ಹ್ಮ್
ಅಲ್ಲಿ ಹೋಗಿ ಅದನ್ನು ನೋಡ್ಕೊಂಡು ವಾಪಸ್ 7 ಗಂಟೆ ಹಂಗೆ ಬಂದೆ, ರೆಸ್ಟ್ ಮಾಡಿದೆ. ಮಾರ್ನಿಂಗ್ ಜಮ್ಮು ಕಾಶ್ಮೀರ ಹೋದೆ ರೀ ನಾನು.
ಹ್ಮ್ ಹ್ಮ್. ಅಮೃತ್ಸರದಿಂದ ನಿಯರ್ ಆಗತ್ತಾ ಮತ್ತೆ?
ಹಾಂ, 400 ಮ್ಯಾಗ ಐತ್ರಿ, 450 ಒನ್ ಡೇನ ರೀ.
ಓಕೆ, ಆದ್ರೂ ಒಂದ್ ದಿನಾನೇ ಬೇಕು, ಒಂದು 10 to 11 hour ಬೇಕಾಗತ್ತೆ.
ಹಾಂ ರೀ, 6 ಗಂಟೆಗೆ ಬಿಟ್ಟೆ ರೀ ಅಲ್ಲಿಂತ್ರ.
ಹ್ಮ್ ಹ್ಮ್.
ಬಿಟ್ಟು ಮತ್ತೆ ಪಂಜಾಬಿಂತ್ರ ಜಮ್ಮು.
ಅದು ನೈಟ್ ಜರ್ನಿನ?
ಇಲ್ಲ ಇಲ್ಲ, ಮಾರ್ನಿಂಗ್ ರೀ, ಮಾರ್ನಿಂಗ್ ಬಿಟ್ಟೆ.
ಮಾರ್ನಿಂಗ್ ಅಂದ್ರೆ ಅಮೃತ್ಸರದಲ್ಲಿ ಸ್ಟೇ ಮಾಡಿ next day morning.
Morning Happy new year ಅಲ್ಲೇ ಮಾಡ್ಬೇಕು ಅನ್ನೋದ ಥಾಟ್ ಇತ್ರಿ ನಂದು.
ಹ್ಮ್ ಹ್ಮ್.
ಹೊಸ ವರ್ಷಕ್ಕೆ ಹೊಸ ಅಂತ ಅನ್ಕೊಂಡು ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕು ಅನ್ಕೊಂಡು ಹೋದೆ ರೀ.
ಓಕೆ. ಹ್ಮ್. ಜಮ್ಮು ಕಾಶ್ಮೀರದಲ್ಲಿ. ಹ್ಮ್ ಹ್ಮ್.
ನಾನು 4 ಗಂಟೆಗೆ ರೀಚ್ ಆಗೋದು ರೀ. ಟ್ರಾಫಿಕ್ ಸಂಬಂಧ 8 ಗಂಟೆಗೆ ರೀಚ್ ಆದೆ ರೀ.
ರಾತ್ರಿ
ಹಾಂ ರೀ, ಯಾಕಂತಂದ್ರೆ ಈಗ ರೈಡರ್ಸ್ ಸೀಸನ್ ಅಲ್ಲ ಅಲ್ಲ ರೀ.
ಅಂದ್ರೆ ಅದು ಡಿಸೆಂಬರ್ 31?
ಹಾಂ ರೀ, 30 ಹಂಗೆ 31 ಅನ್ಸತ್ತೆ ರೀ ನಾನು ಹೋಗಿದ್ದೆ.
31 ಜಮ್ಮು ಕಾಶ್ಮೀರ ನೀವು ರೀಚ್ ಆದ್ರಿ.
ಹಾಂ ರೀ, ರಾತ್ರಿ ರೀ, ಸಂಜೆ 4 ಗಂಟೆಗೆ ರೀಚ್ ಆಗೋದಿತ್ತು ರೀ.
ಹ್ಮ್. ಓಕೆ. ಹೌದು.
ಟ್ರಾಫಿಕ್ ಸಂಬಂಧ 8 ಗಂಟೆಗೆ ರೀಚ್ ಆದೆ ರೀ ನಾನು.
Okay okay.
ಇನ್ನು 30 ಕಿಲೋಮೀಟ್ರ್ ಶ್ರೀನಗರ ಐತ್ರಿ, ನನಗೆ ಫುಲ್ ಮಿಕ್ಕಿ ಬಿಡ್ತ್ರಿ.
ಹ್ಮ್ ಹ್ಮ್
ಯಾಕಂದ್ರ ಫುಲ್ ತಂಡಿ ರೀ, ಹೋಗಕ್ಕ ಆಗತಿಲ್ಲ ರೀ, ಮುಂದೆ ಹೋಗತಿಲ್ಲ.
ಹೌದು ಹೌದು,
ಜೋರಾಗಿ ಹೊಡದಂದ್ರ ಸ್ಲಿಪ್ ಆಗತೈತ್ರಿ ಗಾಡಿ. ಅಲ್ಲಿ ಕತ್ಲೆ ರೀ ಫುಲ್, ನನಗೇನು ಲೈಟ್ಸ್ ಕಾಣತಿಲ್ಲ, ಏನು ಕಾಣತಿಲ್ಲ. ಹಂಗ ಹೋದೆ ರೀ ಒದ್ದಾಡ್ಕೋತ. ನಮ್ಮ ಮಮ್ಮಿ ಹೇಳಿದೆಲ್ಲ ನೆನಪು ಬಂದ್ಬಿಡ್ತೀರಿ ನನಗ. ನಮ್ಮ ಮಮ್ಮಿ ಅಂದಿದ್ರ ಹೋಗ್ಬೇಡ ಅಂತಂದು, ಸಮ್ಮ ಮನ್ಯಾಗ ಓದವ, ಓ ಚಂದಾಗ ಓದಿಸ್ತೀವಿ, ಇದೆಲ್ಲ ಯಾಕೆ ಮಾಡ್ತಿ ಅಂತಂದ್ ಹೇಳಿದೆ ರೀ. ಆಮ್ಯಾಗ ಅಲ್ಲಿ ಹೋದ್ಮ್ಯಾಗ ಯಪ್ಪ ನಮ್ಮ ಮಮ್ಮಿ ಹೇಳಿದ್ ಮಾತ್ ಕೇಳ್ಬೇಕಾಗಿತ್ತು, ಎದಕ್ ಬಂದೆ ಅನಿಸ್ಬಿಡ್ತೀರಿ. ಯಾಕಂತ
ಇಲ್ಲಿ ತನಕ ಬಂದು ಇನ್ನು ವಾಪಸ್ ಹೋಗುದು ಹೆಂಗ?
ಇನ್ನ 80 ಕಿಲೋಮೀಟರ್ ಐತ್ರಿ ಹಿಂದ್ ರೂಮ್ ಸಿಗಂಗಿಲ್ರಿ, ಅಲ್ಲೇ ನಿಂದಿರ್ಬೇಕ್ರಿ. ಹೋದ್ರ 80 ಕಿಲೋಮೀಟರ್ ಹಿಂದ್ ಹೋಗ್ಬೇಕ, ಹೋದ್ರ 30 ಕಿಲೋಮೀಟರ್ ಶ್ರೀನಗರ ಅಲ್ಲಿ ಹೋಗ್ಬೇಕ್ರಿ.
ಅಂದ್ರೆ ನಿಮ್ಗ ಈಗ ರೂಮ್ ಒಳಗ ಲಗೇಜ್ ಎಲ್ಲ ಇಟ್ಟೋಗಿದ್ರಿ?
ಇಲ್ಲ ರೀ,
ಎಲ್ಲ ಒಟ್ಟೆ ಎಲ್ಲಿ ಚೆಕ್ಔಟ್ ಆಗ್ತೀವಿ ಅಲ್ಲಿಂದ ತಗೊಂಡ್ ಹೋಗೋದೆ?
ನಂದ್ ಕಾಶ್ಮೀರನೊಳಗನ ರೂಮ್ ಇತ್ರಿ, ಸ್ಟೇ ಮಾಡೋದಿತ್ತಲ್ಲ ರೀ.
ಸ್ಟೇ ಮಾಡೋದು, ಹಾ.
ಮುಂಜಾನಿಂತ್ರ ಕಾಶ್ಮೀರ ಒಳಗೆ ಎಲ್ಲ ಬ್ಯಾಗ್ ತಗೊಂಡ್ ಹೋಗಿದ್ದೆ ರೀ ನಾನು. ಹೋದ್ರ 80 ಕಿಲೋಮೀಟರ್ ಹಿಂದ್ ಹೋಗ್ಬೇಕ್ರಿ ರೂಮ್ಸ್ ಬೇಕಂದ್ರೆ, ಇರ್ಲಿಕ್ಕಂದ್ರ 30 ಕಿಲೋಮೀಟರ್ ಹೋಗ್ಬೇಕ್ರಿ. ಹಿಂಗಿತ್ರಿ, ಸಿಗಾಕೊಂಡ್ಬಿಟ್ಟಿದ್ನಿ ರೀ. ಆಮ್ಯಾಗ ಒಂದ್ 15 ಕಿಲೋಮೀಟರ್ ಹೋದೆ ರೀ. ಇನ್ನೊಂದ್ 15 ಕಿಲೋಮೀಟರ್ ಇದ್ದಾಗ ನಂಗೆ ರೂಮ್ ಸಿಗೋವಲಾಗಿದ್ದು, ಟ್ಯಾಕ್ಸಿ ಅವೆಲ್ಲ ಇರ್ತಾವಲ್ರಿ ಅಲ್ಲಿ, ಅವ್ರಿಗೆ ಕೇಳಿದೆ ರೀ ನಾನು ರೂಮ್ಸ್ ಎಲ್ಲಿ ಸಿಗ್ತಾವ ಅಂತಂದು. ಆಮ್ಯಾಗ ಅವ್ರು ಲೈಟ್ ಬಿಟ್ಕೊಂಡ್ ಹೋದ್ರು ರೀ, ಅವರಿಂದ ಹೋಗ್ಬಿಟ್ನಿ ರೀ. ಹೋಗಿ ಅವ್ರು ಬಿಟ್ಟಿರಿ, ನಾನು ಒಂದು ರೂಮ್ ಹಿಡ್ದೆ. ಆಮೇಲೆ ಅಲ್ಲೆಲ್ಲ ಹೀಟರ್ ಅವೆಲ್ಲ ಇರ್ತಾವು, ಪಟ ಪಟ ಚೆಕ್ಔಟ್ ಮಾಡಿ ಅವ್ರ ಪ್ರೈಸ್ ಎಲ್ಲ ಹೇಳತ್ತಿದ್ದು, ಎಷ್ಟರ ಆಗ್ಲಿ ನಂಗೆ ಫಸ್ಟ್ ರೂಮ್ ಬೇಕು, ನಂಗೆ ಭಾಳ ಕೆಟ್ಟ ತಂಡ ಹತ್ತೈತೆ ಅಂತಂದು. ಆಮೇಲೆ ಅವ್ರು ಬೆಂಕಿ ಕಾಸ್ಕೊಳಕ್ ಒಂದು ಪಾಟ್ ಗತ್ಲೆ ಇಟ್ಟಿದ್ದ, ಆ ಬೆಂಕಿ ಅದನ್ನ ಇಸ್ಕೊಂಡು ನಾನ ತಗೊಂಡ್ ಹೋಗಿ ನಾನು ನಡಾತ್ ಬಿಟ್ಟಿದ್ದೆ ರೀ ಫುಲ್ ತಂಡಿನಾಗ. ಆಮ್ಯಾಗ ಅವ್ರಿಗೆ ಅದನ್ನ ಕೊಟ್ಟು ರೂಮ್ ಒಳಗೆ ಹೀಟರ್ ಎಲ್ಲ ಇರ್ತದಲ್ರಿ ಅದೆಲ್ಲ.
ಶ್ರೀನಗರಕ್ಕೆ ಈಗ ಜನವರಿ 1 ಅಲ್ಲೇ ಆಯ್ತು ವಾಪಸ್?
ಹಾ ರೀ, ಅಲ್ಲೇ ಶ್ರೀನಗರ ಹಾ ಅಲ್ಲೇ ಹಾ ರೀ.
ಅಲ್ಲೇ ಬಾವುಟ ಹಾರಿಸಿದ್ದ. ಕನ್ನಡದ ಬಾವುಟ.
ಆಮ್ಯಾಗ ಅಲ್ಲಿ ಹಾರ್ಸಕ್ ಬಿಡ್ಲಿಲ್ರಿ, ಎಲ್ಲಾರು ಬಿಡಾತಿದ್ರಿ, ಒಬ್ರು ಪೊಲೀಸ್ ಬಿಡವಲ್ರಾಗಿದ್ರಿ ರೀ.
ಯಾಕೆ ಬಿಡ್ಲಿಲ್ಲ? ಫ್ಲಾಗ್ ಬೇರೆ ಇದು
ಇಲ್ಲಿ ಸೆನ್ಸಿಟಿವ್ ಏರಿಯಾ ಆಗಿರ್ತೈತಿ, ನೀವು ಭೇದ ಭಾವ ಮಾಡಕ್ ಬಂದಿರೇನ ಹಂಗ ಹಿಂಗ.
ಮಾಡಕ್ ಬಂದಿರಿ ಅನ್ಕೋತಾರ.
ನಾ ರಿಕ್ವೆಸ್ಟ್ ಮಾಡ್ಕೊಂಡೆ ರೀ. ಅವ್ರು ಇನ್ನೊಬ್ರ ಸರ್ ಹೇಳತ್ತಿದ್ರು, ಸರ್ ಅಂಕಲ್ ಇವ್ರು ಬಿಡಾತಿಲ್ಲ ರೀ ಹಂಗ ಹಿಂಗ ಅನ್ನತ್ತಿದ್ದೆ ರೀ. ಇದಕ್ಕೆ ಕ್ಯಾ ಅಂಕಲ್ ಅಂಕಲ್ ಕರ್ನೆ ಆಯೇ ಹಂಗ ಹಿಂಗ ಅಂತ ಅಂದರಿ.
ಈಗ ಲ್ಯಾಂಗ್ವೇಜ್ ಹೆಂಗಾಗತ್ತೆ ಅಲ್ಲಿ?
ಅಲ್ಲಿ ಹಿಂದಿ ಬಂದ್ರೆ ಸಾಕ್ರಿ, ನಾ ಹಿಂದಿ ಒಳಗ.
ನಿಮ್ಗೆ ಹಿಂದಿ ಬರುತ್ತೆ?
ಹಾ ರೀ, ಹಿಂದಿ ಬರ್ತೈತ್ರಿ.
ಎಲ್ಲ ಹಿಂದಿ ಬರುತ್ತೆ. ಈ ಒಂದು ಜರ್ನಿ ಒಳಗ ಎಲ್ಲಿಯೂ ಕೂಡ ಯಾರು ಏನಾದ್ರ ಕಿರಿಕಿರಿ ಮಾಡುವಂಥದ್ದು ಇಲ್ಲ ಇಲ್ಲ.
ಏನೂ ಆಗಿಲ್ಲ ರೀ.
ಎಲ್ಲಿ
ಅವ್ರ ನನ್ ಗಾಡಿ ನೋಡೋಣ ಬಿಟ್ಟೆ ಬಿಡ್ತಿದ್ರಿ ಅವ್ರು.
ಅಂದ್ರೆ ಇವರು ಟ್ರಾವೆಲರ್ ಇರ್ಬೋದು, ಸೋಲೋ ರೈಡರ್ ಅಂತೇಳಿ.
ಟ್ರಾವೆಲರ್ ಬೇಕು ಬಿಡ ಅನ್ಕೊಂಡ ಅವ್ರು ಅಪ್ರಿಷಿಯೇಟ್ ಮಾಡಿ ಇನ್ನ ಬಿಡ್ತಿದ್ರಿ. ಓ ಒಂಟಿ, ಓ ಗ್ರೇಟ್, ಪ್ರೌಡ್ ಆಫ್ you ಅಂತಂದ್ ಹೇಳಿ, ಇತ್ನಾ ಎನರ್ಜಿ ಕಹಾ ಸೆ ಲಾತಿ ಹೂ ತುಮ್ ಅಂತಂದ್ ಹೇಳ್ತಿದ್ದೀರಿ, ಕರ್ನಾಟಕ ಸೆ ಅಂತಂದ್ ಹೇಳೋಗ್ಬಿಡ್ತಿದ್ದೀರಿ.
ಸಾಧಾರಣ. ಹ್ಮ್ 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 ಹಾ ಹ್ಮ್ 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 ಹ್ಮ್
ನಾನು ಸ್ಕೂಟಿ ಮ್ಯಾಗ ಫಸ್ಟ್ ಟೈಮ್ ಒಂದ್ ಹುಡುಗಿ ಹೊಂಟಾಳ್ರಿ, ಅದು 18 ಒಳಗ. 18 ಆದ್ಮ್ಯಾಗ ಇನ್ ಹೋಗೇ ಬಿಟ್ಟಾರಿ ನಾನು. ಅಲ್ಲಿ ಇರ್ತೈತಿ.
ಈಗ ವಾಪಸ್ ಈಗ ಶ್ರೀನಗರದಿಂದ ಮತ್ತೆ ವಾಪಸ್ ಈ ಕಡೆ ನಮ್ಮ ಸೌತ್ ಕಡೆ ಪಂಜಾಬ್ ಟು ಮತ್ತೆ
ವಾಪಸ್ ಪಂಜಾಬಿಗೆ ಬಂದೆ ರೀ. ಹಾ ರೀ. ಪಂಜಾಬಿಂತ್ರ ಮತ್ ಜಲಂಧರ್, ರಾಜಸ್ಥಾನ, ಪಂಜಾಬ್.
ಓಕೆ. ಹೋದ್ವೇನೋ ವಾಪಸ್ ಬಂದ?
ಇಲ್ಲ ಇಲ್ಲ, ಬೇರೆ ಬೇರೆ ಕಡೆ ಹಾ ರೀ.
ಬೇರೆ ಬೇರೆ ಕಡೆ ಹೋಗಿದ್ದು.
ಕೋಟಾ, ಉಜ್ಜೈನ್, ಉಜ್ಜೈನ್ ಮಹಾಕಾಳ.
ಓಕೆ. ಎಷ್ಟು ಸ್ಟೇಟ್ಗಳು ಕವರ್ ಆಯ್ತು ಟೋಟಲ್? 8, 9.
ಅಷ್ಟಾಗಿರ್ಬೋದು. ತಮಿಳ್.
ವಾಪಸ್ ಈ ಕಡೆ ಕನ್ಯಾಕುಮಾರಿಗೆ ಹೋಗಿದ್ದೆ ಅವಾಗ?
ಕನ್ಯಾಕುಮಾರಿಗೆ ಬೆಂಗಳೂರಿಗೆ ಬಂದೆ ರೀ ನಾನು. ಕರ್ನಾಟಕ ಕಂಟ್ರಿ ಅದ, ಗಾಡಿ ಸರ್ವಿಸ್ ಮಾಡಿಸ್ಬೇಕಾಗೈತ್ರಿ, 4000 ಕಿಲೋಮೀಟರ್.
ವಾಪಸ್ ಕರ್ನಾಟಕಕ್ಕೆ ಬಂದ್ರಿ?
ಹಾಂ ರೀ, ಬೆಂಗಳೂರು.
ಎಲ್ಲಿ? ಬೆಂಗಳೂರಿಗೆ.
ಬೆಂಗಳೂರಿಗೆ ಬಂದು.
ಯಾವ ವೇ ಹೋಗಿದ್ದು ನೀವು? ಈ ಕಡೆ ತುಮಕೂರು ಆ ಕಡೆ ಹೋಗಿದ್ದ?
ಇಲ್ಲ ರೀ, ನಾ ಕರ್ನಾಟಕ ಒಳಗೆ ಈ ಕಡೆಂತ ಪುಣೆ ಮೇಲಿಂತ್ರ ಅಷ್ಟು ಬಂದೆ.
ಆ ಕಡೆಯಿಂದ ಹೋಗಿದ್ದು, ಬೆಳಗಾವಿಂದ.
ಹಾಂ ರೀ, ಮಹಾರಾಷ್ಟ್ರ. ಅಂದ್ರೆ ಕರ್ನಾಟಕ ಒಳಗಿಂತ್ರ ಅಷ್ಟು ನಾ ಬೆಂಗಳೂರಿಗೆ ಹೋಗಿಲ್ಲ ರೀ, ಹೊರಗಿಂತ್ರ ಬಂದೀನಿ ರೀ.
ಹೋಗಿಲ್ಲ, ಹೊರಗಿಂದ.
ಆಂಧ್ರ ಪ್ರದೇಶ, ಹಂಗ ಹಂಗಾಶಿ ಬಂದೆ ರೀ.
ಹಾ ಹಾ ಹಾ, ಆ ಕಡೆ ಆ ಕಡೆ.
ಆಮೇಲೆ ಬೆಂಗಳೂರಿಗೆ ಎಂಟರ್ ಆದೆ.
ಹ್ಮ್ ಹ್ಮ್
ಬೆಂಗಳೂರಿಗೆ ಎಂಟರ್ ಆದ್ಮ್ಯಾಗ ಗಾಡಿ ಎಲ್ಲ ಸರ್ವಿಸ್ ಮಾಡಿಸಿದೆ. ಅಲ್ಲಿ ಸ್ವಲ್ಪ ಮಂದಿ ಬಂದ್ರಿ. ಆಮೇಲೆ ಫ್ಲಾಗ್ ಎಲ್ಲ ಹಾರಿಸಿ ಫೋಟೋ ಉಲ್ಟಾ ಬಂದೆ.
ಪಶ್ಚಿಮದಿಂದ ಹೋದವ್ರು ನೀವು ವಾಪಸ್ ಬರುವಾಗ ಪೂರ್ವಕ್ಕ ಅವೇ ಮಾಡಿಲ್ಲ ಮಾಡಿಲ್ಲ.
ಹಾಂ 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 ರೀ. ಆ ಕರ್ನಾಟಕ ಎಂಟರ್ ಒಳಗೆ ಎಂಟರ್ ಆಗೋದಿರ್ಲಿಲ್ಲ ರೀ ನನಗೆ.
ಹ್ಮ್ ಹ್ಮ್ ಹ್ಮ್
ಒಮ್ಮೆ ಬೆಂಗಳೂರಿಗೆ ಹಾಕ್ಬೇಕಾಗಿತ್ತು ರೀ. ಅದಕ್ಕೆ ಬೆಂಗಳೂರಿಗೆ ಆಗಿ ಅಲ್ಲಿಂತ್ರ ಕನ್ಯಾಕುಮಾರಿ ರೋಡ್ ಎಷ್ಟು ಮಸ್ತ್ ಐತ್ರಿ. ನನಗೆ ಅಂಥ ರೋಡ ಸಿಕ್ಕಿಲ್ರಿ ನನಗೆ.
ಹ್ಮ್ ಹ್ಮ್ ಅಂತೂ ಇಂತೂ ಈ ಕಡೆ ಏನೋ ನಮ್ಮ ಅರಬ್ಬಿ ಸಮುದ್ರ, ಆಮೇಲೆ ಬಂಗಾಳ ಕೊಲ್ಲಿ ಮತ್ತೆ ಹಿಂದೂ ಮಹಾಸಾಗರ, ವಾಪಸ್ ಸ್ಟ್ರೈಟ್ ಹಂಗೆ ನಮ್ಮ ಬಾಗಲಕೋಟೆ.
ಹ್ಞೂ ಹ್ಞೂ ಹಾಂ ರೀ.
ಎಸ್, ಓಕೆ. ಎಷ್ಟು ಖರ್ಚಾಯ್ತು?
70,000.
ಒಟ್ಟು 70,000 ಖರ್ಚಾಯ್ತು ಪೆಟ್ರೋಲ್ ಎಲ್ಲ.
ಹಾಂ ರೀ. ಪೆಟ್ರೋಲು 30,000, ರೂಮ್ ಒಂದು 20,000 ಹಂಗೆ ಹೋತ್ರಿ, 25,000 ಹಂಗೆ ಹೋತ್ರಿ. ಊಟದ ಒಂದು ಸ್ವಲ್ಪ.
ಅಲ್ಲಿ ಹೆಂಗೆ ಕಾಸ್ಟ್ಲಿ ಇರುತ್ತಾ ಫುಡ್ಗೆ?
ಹಾಂ ರೀ, ಅಲ್ಲಿ ಕಾಸ್ಟ್ಲಿ ಇರ್ತೈತೆ ರೀ, ಮತ್ತು ಚಲೋನು ಸಿಗಂಗಿಲ್ಲ ರೀ. ಬರೀ ಎಲ್ಲ ಸ್ವೀಟ್ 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 ಪರೋಟ.
ಸಿಗಂಗಿಲ್ಲ, ಹೌದಲ್ಲ? ಎಲ್ಲಿ ಹೆಲ್ತ್ ತೀರಾ ಸಮಸ್ಯೆ ಆಗ್ಲಿಲ್ಲ, ಜ್ವರ ಬರುದು, ನೆಗಡಿ?
ಜ್ವರ ಗಿರ ನೆಗಡಿ ಏನೂ ಆಗಲಿಲ್ಲ ರೀ. ಗಾಡಿ ಮೇಲೆ ಕೂತ್ ಕೂತ್ ಒಂದು ಸ್ವಲ್ಪ ಪೇನ್ ಅಷ್ಟು ಬಿಟ್ಟರೆ ಏನೂ ಆಗಿಲ್ಲ ರೀ ನನಗೆ.
ಪೇನ್ ಜಾಸ್ತಿ ಆಗಿಲ್ಲ.
ಹಾಂ ರೀ.
ಅಂದ್ರೆ ಒಂದು ಉತ್ಸಾಹ ಹುಮ್ಮಸ್ಸು ಈ ಹುಡುಗಿ ಹತ್ರ ಎಷ್ಟಿದೆ ಅಂತ ಹೇಳಿದ್ರೆ, ಸಾಧಾರಣ ಆಗೋದಿಲ್ಲ ಯಾರಿಗೂ ಕೂಡ. ಒಂದು 50 ಕಿಲೋಮೀಟರ್ ಹೋದ್ರೆ ಕೈಕಾಲೆಲ್ಲ ಪೇನ್ ಆಗತ್ತೆ. ಬಟ್ 20 ದಿನಗಳ ಕಾಲ 8033 ಕಿಲೋಮೀಟರ್, ಅದರಲ್ಲೂ ಕೂಡ ಏನಂತ ಹೇಳಿದ್ರೆ ಅರಬ್ಬಿ ಸಮುದ್ರದ ದಂಡೆಯಿಂದ ಹೋಗಿ ಬಂಗಾಳ ಕೊಲ್ಲಿಗೆ ಬಂದು ಹಿಂದೂ ಮಹಾಸಾಗರ ಅಂತ ಹೇಳಿದ್ರೆ, ಬಾಗಲಕೋಟೆಯಿಂದ ಉತ್ತರಕ್ಕೆ ಹೋದ್ಲು, ಉತ್ತರದಿಂದ ವಾಪಸ್ ಪೂರ್ವದ ಆಂಧ್ರ ಕಡೆಯಿಂದ ಬಂದು ವಾಪಸ್ ಎಲ್ಲಿಗೆ ಟಚ್ ಆದದ್ದು ಕನ್ಯಾಕುಮಾರಿಗೆ, ಕನ್ಯಾಕುಮಾರಿಯಿಂದ ವಾಪಸ್ ಮತ್ತೆ ಸ್ಟ್ರೈಟ್ ಬಾಗಲಕೋಟೆಗೆ. ಇಷ್ಟೂ ದಿನಗಳ ಜರ್ನಿಯಲ್ಲಿ ಹೆಚ್ಚೇನು ಅಷ್ಟೇನು ಕಷ್ಟಗಳು ಆಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ಬಾರ್ಡರ್ ಅಲ್ಲಿ ಹೋಗುವಾಗ ಅಥವಾ ಉತ್ತರ ಭಾರತಕ್ಕೆ ಹೋಗುವಾಗ ಚಳಿ ಜಾಸ್ತಿ ಇರುತ್ತೆ. ಅಷ್ಟೆಲ್ಲ ಇದ್ರೂ ಕೂಡ ಎಲ್ಲಿಯೂ ಕೂಡ ಏನೂ ಸಮಸ್ಯೆ ಆಗದೆ ಅವರಿಗೆ ಸೇಫ್ ಆಗಿ ಬಂದಿದ್ದಾಳೆ ಅಂತ ಹೇಳಿದ್ರೆ, ಇದು ಯಾಕೆ ಇವರನ್ನ ನಾವು ಒಂದು ಕರೆದು ಇಲ್ಲಿ ಮಾತಾಡ್ತಿದ್ದೇವೆ ಅಂತ ಹೇಳಿದ್ರೆ, ಇವರೆಲ್ಲರಿಗೂ ಕೂಡ ಸ್ಫೂರ್ತಿ. ಇವತ್ತು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಮಾತಾಡ್ತಾರೆ. ಇವತ್ತು ಕೋಶ ಓದಕ್ಕಂತೂ ಯಾರಿಗೂ ಸಮಯ ಇಲ್ಲ, ಯಾಕಂದ್ರೆ ಯಾವತ್ತೂ ಕೂಡ ಮೊಬೈಲ್ನಲ್ಲೇ ಇರ್ತಾರೆ. ಇನ್ನು ದೇಶ ಸುತ್ತೋ ಮಾತಾ ಅದು ಬಿಡಿ, ಈ ಕಡೆ ಕೋಶನ ಓದೋದಿಲ್ಲ. ಹಾಗಾಗಿ ಇಂಥ ಒಂದು ಹುಡುಗಿ ಯಾಕೆ ಇವತ್ತಿನ ಯುವಜನತೆಗೆ ಸ್ಫೂರ್ತಿ ಆಗ್ತಾರೆ. ನಿಮ್ಮ ಸ್ಕೂಟಿಯಲ್ಲಿ ಏನೇನು ಇರ್ತಿತ್ತು ಸಾಧಾರಣ?
ತಿನ್ನಾಕನ್ರಿ ಏನು ಇಟ್ಕೊಂತಾನೆ ಇರ್ಲಿಲ್ಲ ರೀ ನಾನು, ಏನಿರ್ಲಿಲ್ಲ.
ಒಟ್ಟಿನಲ್ಲಿ ಸರಕುಗಳೆಲ್ಲ ಏನು ಇರಲಿಲ್ಲ, ಖಾಲಿ ಫ್ರೀ.
ಒಂದು ಅಲ್ಲಿ ಪೆರುಕಾಯಿ ಗಿರುಕಾಯಿ ಇದ್ರ ಅವ ಇಟ್ಕೊಂಡಿರ್ತಿದ್ದೆ ರೀ. ಚಲೋ ಅನ್ನಿಸ್ತಂದ್ರ ಒಂದು ತಿಂದು ಚಲೋ ಅನಿಸುತ್ತಲ್ಲ ಎಲ್ಲಾರು ತಿನ್ಬೇಕು ಅನ್ಕೊಂಡು ಇಟ್ಕೋತಿದ್ದೆ ರೀ. ನೀರಿನ ಬಾಟ್ಲಿ ಇಟ್ಕೊಂಡಿದ್ದ ದಡ್ಕಿಗೆ ಎಲ್ಲಿ ಬೀಳ್ತೈತೆ ಅಂತ ಬಿದ್ದು ಬಿಡ್ತೈತೆ ರೀ. ಅದು ಒಂದು 90 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಹಂಗೆ ಸಿಗ್ತಿದ್ವು ರೀ. ಆಮೇಲೆ ಹಾಂ
ಈಗ ನಿಮ್ಮ ಡ್ರೆಸ್, ಜಾಕೆಟ್, ಇವು ಹೆಲ್ಮೆಟ್ ಬಿಟ್ರೆ ಬೇರೆ ಏನಿರಲ್ಲ.
ಹಾಂ ಏನೂ ಇಲ್ಲ.
ಫುಡ್ಗಳು ಏನಾದರೂ ಮನೆಯಿಂದ ಮಾಡಿಕೊಡ್ಸಿದ್ರೆ? ಯಾಕಂದ್ರೆ ನಮ್ಮ ಮೊದಲೇ ಉತ್ತರ ಕರ್ನಾಟಕ ಜನ ನಾವು, ಈ ಚುರ್ಮರಿ ತಗೊಂಡು ಹೋಗೋದು ಅಥವಾ ಏನದು ಪೆಪ್ಪರ್ ಅವಲಕ್ಕಿ ಮಾಡಿಕೊಡೋದು, ಉಂಡಿ ಮಾಡ್ಕೊಡೋದು, ಅವನ್ನೆಲ್ಲ ಇದ್ದೇ ಇರುತ್ತೆ.
ನಮ್ಮ ಮಮ್ಮಿ ಇಲ್ಲ ರೀ, ನಮ್ಮ ಮಮ್ಮಿ ಅಂದ್ರಿ ಏನಾರ ಮಾಡ್ಕೊಡ್ಲೇನ ಅಲ್ಲಿ ಊಟ ಆಗಂಗಿಲ್ಲ ಅಂತಂದು.
ಹ್ಮ್ ಹ್ಮ್
ನಾನು ಬ್ಯಾಡಮ್ಮ ಅಲ್ಲೆಲ್ಲ ಸಿಗ್ತಾವು, ಯಾಕೆ ತೊಗೊಂಡು ಹೋಗಿ ವೇಸ್ಟ್ ಮಾಡಲಿ, ಯಾಕಂದ್ರೆ ಎಲ್ಲ ಬಿಚ್ಚಿ ತಿನ್ನೋದು ಅಷ್ಟು ಟೈಮೂ ಇರಂಗಿಲ್ಲ, ಬ್ಯಾಡ ಅನ್ಕೊಂಡು ಹಿಂಗೆ ಹೋದ್ನಿ ರೀ ನಾನು.
ಹೌದು, ತಗೊಂಡು ಹೋಗೋದು. ಹ್ಮ್ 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 ಹ್ಮ್
ಆಮ್ಯಾಗ ಅಲ್ಲಿಗೆ ಹೋದ್ಮ್ಯಾಗ ಅನಿಸ್ತೈತಿ ಒಂದು ಚುಮ್ಮರಿ ತಿಂದಿದ್ರೆ ಚಾ ಕೂಡ ಚುಮ್ಮರಿ ಆದ್ರೂ ತಿನ್ಬೋದಿತ್ತಲ್ಲ ಅನ್ಕೊಂಡು ಅನಿಸ್ತೈತಿ.
ಆಗ್ತಿತ್ತು. ಸ್ವಲ್ಪ ತಿನ್ಬೋದಿತ್ತು. ಈಗ ಟ್ರ್ಯಾಕಿಂಗ್ ಸಿಸ್ಟಮ್ ಹೆಂಗಿರ್ತದ?
ಅಂದ್ರೆ ರೀ ಮ್ಯಾಪ್ ಒಳಗೂ ನೋಡ್ಬೋದಾಗಿತ್ತು ರೀ. ಆಮೇಲೆ ಸ್ನ್ಯಾಪ್ಚಾಟ್ ಐತಲ್ಲ ರೀ, ಸ್ನ್ಯಾಪ್ಚಾಟ್ ಒಳಗೆ ಲೊಕೇಶನ್ ನೋಡ್ಬೋದು ರೀ.
ಓಕೆ. ಈ ಲಾಸ್ಟ್ ಟೈಮ್ ಮೋದಿ ಅವ್ರು ಬಂದಾಗ ಬಹಳಷ್ಟು ವೈರಲ್ ಆಗಿದ್ರಿ ನೀವು. ಆಗ ಅದು ಯಾವ ರೀತಿ ಅನ್ಸಿತ್ತದು?
ಅದು ನನಗೆ ಎಕ್ಸ್ಪೆಕ್ಟೇಷನ್ ಮಾಡೇ ಇರಲಿಲ್ಲ ರೀ ನಾನು. ಅಂದ್ರೆ ಫೋಟೋ ನಾನು ಡ್ರಾಯಿಂಗ್ ತೆಗ್ದಿದ್ದು ಫೋಟೋ ಫ್ರೇಮ್ ಮಾಡಿಸ್ಕೊಂಡು ಬರಾತಿದ್ದೆ ರೀ.
ಹ್ಮ್
ಅವ್ರು ಪ್ರಚಾರಕ್ಕಂತ ಬಂದಿದ್ದೆ ರೀ.
ಹ್ಮ್
ನಾನು ಕೇಳಿದೆ ರೀ ಅವ್ರ ಡ್ರೈವರಿಗೆ ಯಾರು ರೀ ಅಂತಂದು ಕೇಳಿದೆ ರೀ.
ಹ್ಮ್
ಅವ್ರು ಚರಣ್ ತಿಮ್ಮಟ್ ಸರ್. ಅಯ್ಯೋ ಇಲ್ಲೇ ಬಂದಾರಲ್ಲ, ಇನ್ನು ಹೋಗಿ ಅವ್ರ ಕಡೆ ಏನಾರು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಟಿಕೆಟ್ ಅವೇನಾರು ಇರ್ತಾವೆ, ಪಾಸ್ ಅದೇನಾರು ಇರ್ತಾವೆ ಅವ್ರು, ಇಲ್ಲಾಂದ್ರೆ ಅವ್ರ ಕೂಡ ಕರ್ಕೊಂಡು ಹೋಗ್ತಾರೇನೋ, ಇಲ್ಲ ಅಟ್ಲೀಸ್ಟ್ ನನ್ನ ಡ್ರಾಯಿಂಗಾರು ಅವ್ರಿಗೆ ಕೊಡ್ತಾರೇನೋ ಅನ್ಕೊಂಡು ಹಂಗಂತ ಅವ್ರ ಕಡೆ ಹೋದೆ ರೀ, ಮಾತಾಡ್ಸಿದ್ದೆ.
ಓಕೆ, ಹೌದು, ಪಾಸ್. ಹ್ಮ್ ಹ್ಮ್
ಅವ್ರು ಒಂದು ಇದನ್ನ ಇಸ್ಕೊಡ್ಸ್ರಿ ಪಾಸ್, VVVP ಪಾಸ್ ಅಂತಂದು ಇಸ್ಕೊಡ್ಸ್ರಿ.
ಪಾಸ್. ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಅಂದ್ರೆ ಫುಲ್ ಮುಂದೆ ರೀ. ಆಮ್ಯಾಗ 7ಕ್ಕೆ ಹೋಗಿದ್ದೆ ರೀ, ಅದು ಸ್ಟಾರ್ಟ್ ಆಗೋದು 12ಕ್ಕೆ ರೀ. ನಾನು 7ಕ್ಕೆ ಹೋಗಿ ಕುಂತಿದ್ದೆ.
ಅದು ಹೆಂಗೆ ಸಿಕ್ತು ನಿಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಪರ್ಸನ್ದು ಪಾಸ್?
ಅವ್ರು ಅಂದ್ರೆ ಇಸ್ಕೊಟ್ಟು ಸರ್ ಡ್ರಾಯಿಂಗ್ ಕೊಡಲಿ ಅಂತಂದು, ಹುಡುಗಿ ಕೊಡಲಿ ಅಂತಂದು ತೆಗ್ದಾಳ, ಹೆಲ್ಪ್ ಮಾಡಿದ್ರು.
ಓಕೆ, ಅವರೇ ಅಂದರೆ ಚರಂತಿ ಮಠ ಅವರೇ ಹೆಲ್ಪ್ ಮಾಡಿ. ಹ್ಮ್ ಹ್ಮ್ ಹ್ಮ್
ಅವ್ರು ಪಾಸ್ ಬೇರೆದವ್ರ ಕಡೆ ಇಸ್ತು ನನ್ಗೆ ಕೊಟ್ಟರಿ.
ಹ್ಮ್
ಆಮ್ಯಾಗ ಇಸ್ಕೊಂಬಾ ಹೋಗು ಅಂತಂದು ಇಸ್ಕೊಂಬಂದೆ ರೀ ಹೋಗಿ. ಆಮೇಲೆ ಇಸ್ಕೊಂಡ್ ಬಂದ್ಮ್ಯಾಗ ಮಾರ್ನಿಂಗ್ 7ಕ್ಕನ ಹೋದೆ ರೀ ನಾನು.
ಹ್ಮ್ ಹೌದು ಹೌದು.
ಯಾಕಂತಂದ್ರೆ ಮುಂದೆ ನಿಂದಿರ್ಬೇಕಲ್ಲ ರೀ ನಾನು. 2 ಸಲ ತೊಗೊಂಡು ಹೋದೆ ರೀ, ಮತ್ತೆ ವಾಪಸ್ ತುಡ್ಗಿಲೆ ತೊಗೊಂಬಂದೆ ರೀ ನಾನು.
ಹ್ಮ್
ತೊಗೊಂಡು ಹೋದ್ರು, ಮತ್ತೆ ವಾಪಸ್ ತುಡ್ಗಿಲೆ ತೊಗೊಂಬಂದು ಇಟ್ಕೊಂಡು ನಿಂತೆ. ಅವ್ರಿಗೆ ಕಾಣಿಸ್ಲಿಲ್ಲ ರೀ. ಆಮೇಲೆ ಒಮ್ಮೆ ಮೋದಿಜಿಯವ್ರು ಬಂದಾಗ ಹಿಂಗೆ ಹಿಡ್ಕೊಂಡು ನಿಂತೆ ರೀ. ಅವ್ರು ಲಕ್ಕಿಲಿ ರೀ
ಹ್ಮ್ ಹ್ಮ್ ನಿನ್ನ ಕಡೆ ನೋಡ್ಬಿಟ್ರು.
ನೋಡಿ ಅವ್ರ ಕಮೆಂಟ್ ಅವರಿಗೆ.
ಅರೇ ಬಾಬಾ ಅಂತ ಆ ಡೈಲಾಗ್ ಒಂದು ಹೇಳುವಾಗ ನಿಮ್ಮ ಹುಮ್ಮಸ್ ನೋಡ್ಬೇಕಿತ್ತು. ಹಾಂ ಹಾಂ.
ಆಮ್ಯಾಗ ಅವ್ರು ಇಸ್ಕೊಂಡ್ರಿ.
ಹ್ಮ್
ನಾನು ಮನೆಗೆ ಬಂದು ಅಳ್ಕೊತ ಕುಂತೇನ್ರಿ, ಮಮ್ಮಿ ಕೊಟ್ಟಿದ್ದು ನಾನು ಲೈವ್ ಒಳಗೆ ಅವ್ರದ್ದು ಬಂದೈತಲ್ಲ ಅಂತ ಅಳ್ಕೊಂಡ್ ಕುಂತೇನಿ.
ಓಕೆ ಓಕೆ. ಹಾಂ.
ಯಾರೋ ಫೋನ್ ಹಚ್ಚಿದ್ದೆ ರೀ, ಯಾರು ಅನ್ನೋದೇ ಗೊತ್ತಿಲ್ಲ ರೀ.
ಹ್ಮ್
ಫೋನ್ ಹಚ್ಚಿ ಮೋದಿಜಿ ಅವ್ರ ಪ್ರೊಫೈಲ್ ಒಳಗೆ ನಿನ್ನ ವಿಡಿಯೋ ಹಾಕ್ಯಾರ ನೋಡಿಲ್ಲಲ್ಲ ಅಂತಂದು.
ಹಾಕೊಂಡಾರ. ಹ್ಮ್ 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 ಟ್ವಿಟರ್ ಒಳಗೆ.
ಸುಳ್ಳು ಹೇಳ್ತೀರ ಯಾರು ಅವ್ರ ಪೇಜಸ್ ಇರ್ತಾವೆ ನೋಡ, ಅಭಿಮಾನಿಗಳು ಫ್ಯಾನ್ ಪೇಜಸ್ ಇರ್ತಾವೆ ನೋಡ್ರಿ, 2 ಲಕ್ಷ ಲೈಕ್ಸ್ ಬಂದಾವು ನೋಡ್ ಫಸ್ಟ್ ಅಂತಂದು ಹೇಳಿದೆ.
ಹೌದು.
ಆಮ್ಯಾಗ ಹೋಗಿ ನೋಡ್ತೀನಿ ಅವ್ರ ಪ್ರೊಫೈಲ್ ಒಳಗೆ ಹಾಕ್ಯಾರಿ, ಫುಲ್ ಎಲ್ಲ ಟ್ರೋಲ್ ಪೇಜಸ್ ಎಲ್ಲ ಮೆನ್ಷನ್ ಮಾಡಾತ್ ಬಿಟ್ಟಾರಿ.
ವೈರಲ್. ಹ್ಮ್
ಆಮ್ಯಾಗ ಭಾಳ ಖುಷಿ ಆತ್ರಿ ಅದನ್ನು. ಅದು
ಈಗ ಪೆನ್ಸ್ ಮತ್ತು ಆಮೇಲೆ ಮೋದಿ ಅವರು ನಿಮ್ಗೆ ಲೆಟರ್ ಒಂದು ಕೊಟ್ಟು ಕಳಿಸಿದ್ರಲ್ಲ.
ಕೊಟ್ಟಿದ್ದೆ ರೀ, ಕೊಟ್ರಿ ರೀ.
ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಮಾಡಿದ್ರ ಅಥವಾ ಮೋದಿ ಏನಾದರೂ?
ಅವರೇ ಬರೆದದ್ದು ವಾಪಸ್ ಅವ್ರ ಸೈನ್ ಇತ್ತು ರೀ ಅದ್ರಾಗ, ಅವ್ರು ಸೈನ್ ಮಾಡಿ ಕಳ್ಸಿದ್ದೆ ರೀ.
ಓಕೆ. ಹ್ಮ್ ಹ್ಮ್
ಅದು ಎಷ್ಟೋ ಮಂದಿ ಅವ್ರು ಭೇಟಿ ಆಗಾಕ ಅವ್ರು ನೋಡಾಕ್ನೆ ಕಾಯ್ತಿರ್ತಾರೆ, ಅಂಥದ್ರಾಗ ಅವ್ರ ಸೈನ್ ಇದ್ದಿದ್ದು
ಅಲ್ಲ, ಮೊನ್ನೆ ಡೆಲ್ಲಿಗೆ ಹೋದಾಗ ಸ್ವಲ್ಪ ನೋಡಿ ಬರ್ಬೇಕಿತ್ತು ಮೋದಿ.
ಇಲ್ಲ ರೀ. ಅಷ್ಟೇ ಗೊತ್ತು ಆಗ್ಲಿಲ್ಲ ರೀ ನಂಗೆ ಎಲ್ಲಿ ಹೋಗ್ಬೇಕು ಅನ್ನೋದು. ಮತ್ತು ಅದು ಹಾಂ ಹೋಗ್ಬೇಕು ಅನ್ನೋದು ಇತ್ತು ರೀ, ತೋರಿಸಿ ಹೋಗ್ಬೇಕು ಅನ್ನೋದಿತ್ತು ರೀ.
ಹ್ಮ್ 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 ಒಂದ್ ಸ್ವಲ್ಪ ತಲೆಯೊಳಗಿತ್ತು ಏನೋ ನೋಡೋಣ, ಒಂದು ಲೆಟರ್ ಐತಲ್ಲ ಅದನ್ನ ತೋರಿಸಿ. ಹ್ಮ್ ಈಗ ಡ್ರಾಯಿಂಗ್ ಪೆನ್ಸಿಲ್ ಸ್ಕೆಚ್ ನೀವು ಬಿಡಿಸ್ತೀರಲ್ಲ, ಅಂದ್ರೆ ಏನು ವ್ಯಕ್ತಿ ಒಬ್ರು ನೋಡಿದ ತಕ್ಷಣ ಮಾಡ್ತೀರಾ?
ಹಂಗೆ ಬರಂಗಿಲ್ಲ ರೀ.
ಇಲ್ಲ ಇಲ್ಲ ಇಲ್ಲ, ನೋಡ್ತೀರಿ ನೋಡ್ತೀರಿ.
ಯೂಟ್ಯೂಬ್ದಾಗ ನೋಡ್ಕೊಂಡು ನಾನು ಅದಾದ್ರೂ ಅಷ್ಟೇ ರೀ, ಯೂಟ್ಯೂಬ್ದಾಗ ಡ್ರಾಯಿಂಗ್ ಮಾಡಿ ಹಾಕಿರ್ತಾರಲ್ರಿ, ಅದನ್ನ ನೋಡೇ ನಾನು ತೆಗದಿಂದೆ.
ಬೇರೆ ಏನೇನು ಹವ್ಯಾಸಗಳಿದೆ ಬೇರೆ?
ಸಂಗೀತಕ್ಕೆ ಹೋಗ್ತೇನೆ ರೀ ನಾನು.
ಓಕೆ, ಸಿಂಗರ್.
ಹಾಂ ರೀ, ಸಂಗೀತ ಕ್ಲಾಸ್ ಕಲಿಯತ್ತೇನೆ ರೀ.
ಹ್ಮ್
ಇನ್ನೂ ಯಾರಿಗೂ ಹೇಳಿರಿಲ್ಲ ರೀ, ಫಸ್ಟ್ ಟೈಮ್ ಹೇಳತ್ತೇನೆ ರೀ.
ಓಕೆ, ಮತ್ತೆ ಆಮೇಲೆ
ಅಷ್ಟು ಬಿಟ್ಟರೆ ಮತ್ತು ಆ್ಯಂಕ್ರಿಂಗ್ ಒಂದು ಹುಚ್ಚೈತ್ರಿ, ಅದನ್ನೂ ಮಾಡ್ತೀನಿ ರೀ.
ಡ್ಯಾನ್ಸು. Okay okay.
ಕಾಲೇಜ್ ಒಳಗೂ ಅದು ಆಪರ್ಚುನಿಟಿ ಬಂತಂದ್ರೆ ನಾನು ಅದು ಒಂದು ಮಾಡ್ತೀನಿ ರೀ.
Cultural activities ಒಳಗೆ.
ಅದು ಬಿಟ್ಟರೆ ಲಾಕ್ಸ್
ಈಗೆಲ್ಲ ಕಡೆ ಬಾಗಲಕೋಟೆ ಸಿಟಿ ಒಳಗಂತೂ ನೀವು ಸೆಲೆಬ್ರಿಟಿ ಇದ್ದಂಗೆ, ಅಲ್ಲೆಲ್ಲ ಕರಿತಿರ್ತಾರೆ ಏನಾರು ಪ್ರಮೋಷನಲ್ ಮಾಡಕ್ಕೆ ಆಕ್ಟಿವಿಟೀಸ್ ಶಾಪ್ಸ್ ಆಗಿರ್ಬೋದು, ಏನೋ ಮಾಡ್ತಾರೆ ಹಾಗೆ ಮಾಡಿ.
ಹಾಂ ಕರೀತಾರೆ.
ಓಕೆ, ಎಷ್ಟು ಫಾಲೋವರ್ಸ್ ಇದ್ದಾರೆ ನಿಮಗೆ?
23.
ಯಾವುದ್ರಲ್ಲಿ?
ಇನ್ಸ್ಟಾ ಒಳಗೆ ರೀ.
ಇನ್ಸ್ಟಾದಲ್ಲಿ 23.
ಕೆ.
ಈಗ ನೆಕ್ಸ್ಟ್ ಡಿಪ್ಲೊಮಾ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ಏನು ಫ್ಯೂಚರ್ ಇದೆಯಾ? ಇದೇ ಟ್ರಾವೆಲ್ ಏನಾದ್ರು ಮುಂದುವರಿಸೋದು ಅಥವಾ ಇಂಟರ್ನ್ಯಾಷನಲ್ ಲೆವೆಲ್ ಏನಾದ್ರು ಇದೆಯಾ?
ಟ್ರಾವೆಲ್ದ ಇನ್ನೂ ತಲ್ಯಾಗ ಏನಿಲ್ಲ ರೀ.
ಸಾಕಪ್ಪ ಸಾಕು, ಒಂದ್ಸಲ ಹೋಗಿ ಬಂದು ಸಾಕಾಗೈತಿ.
ಇನ್ನೂ ಐತ್ರಿ ಹುಚ್ಚ, ಬಟ್ ಈಗೇನು ಅಂಕಮಟ ಇಲ್ಲ ಇಲ್ಲ ರೀ.
ಹಾಂ ಹಾಂ, ಸದ್ಯಕ್ಕಿಲ್ಲ. ಹ್ಞೂ ಹ್ಞೂ
ಈಗ BE complete ಮಾಡೋದು ಅಷ್ಟೇ ಐತ್ರಿ, ಮುಂದೆ ನೋಡೋದ್ರಿ.
ಹ್ಞೂ ಹ್ಞೂ ಹುಡುಗ ಹುಡುಗಿಯರು ಬಹಳಷ್ಟು ಅದನ್ನು ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಬರೀ ಲೇಜಿನೆಸ್ ಅನ್ನೋದು ಜಾಸ್ತಿ ಇರುತ್ತೆ. ಯಾವಾಗಲೂ ಒಂದು 3-4 ಗಂಟೆ ಅಂತೂ ಸಾಧಾರಣ 3-4 ಗಂಟೆ ಆಗ 5-6 ಗಂಟೆಗಳ ಕಾಲ ನಾವು ಫ್ರೀ ಇದ್ದಾಗೆಲ್ಲ ಮೊಬೈಲಲ್ಲೇ ಕಾಲ ಕಳೆಯುವಂಥದ್ದು ಬಂದಿದೆ.
ಹಾಂ,
ಏನೂ ಮಾಡೋದಿಲ್ಲ ಅಂತ ಹೇಳಿ ಇತ್ತೀಚೆಗೆ ಟಾಕ್ ಇದ್ದೇ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹುಡುಗ ಹುಡುಗಿಯರಿಗೆ ಈಗಿನ?
ನಾನು ಅಂತಕಿನ ಅದೀನಿ ರೀ, ಬಟ್ ಆದ್ರೂ ನಾನು ಫೋನ್ ಖಾಲಿ ಇದ್ದಾಗ ಫೋನೇ ಯೂಸ್ ಮಾಡ್ತೀನಿ ರೀ, ಇಲ್ಲಂತಲ್ಲ ರೀ.
ಹಾಂ ಹ್ಞೂ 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 ಹ್ಞೂ
ಫೋನ್ ಯೂಸ್ ಮಾಡ್ತೀನಿ, ಆದ್ರೂ ನನಗೆ ಫೋನ್ ಯೂಸ್ ಮಾಡಿದ್ರೂ ನಾನು ಇಂಥ ಡ್ರೀಮ್ಸ್ ಇಟ್ಕೊಂಡಿರ್ತೀನಲ್ಲ, ಫಸ್ಟ್ ಅವ್ನು ಮಾಡ್ತೀನಿ ರೀ.
ಮಾಡಲೇಬೇಕು ಗಾಡಿ.
ಗಾಡಿ ಒಟ್ಟ ಬನ್ನಿ ಅಂತ ಹೆಸರು ರೀ, ಒಟ್ಟ ಬನ್ನಿ, ಇದ್ರ ಹೆಸರು ಸ್ಪೀಡಿ ರೀ, ಒಟ್ಟ ಕೈ ಕೊಟ್ಟಿಲ್ಲ.
ಹಾಂ ಹಾಂ, ಬನ್ನಿ ಹಿಂಗೆ ಇರ್ಬೇಕು ನೀನು ಅಂತ. ಹಾಂ,
ಬನ್ನಿ ಮತ್ತು ಸ್ಪೀಡಿ ಒಟ್ಟ ಕೈ ಕೊಟ್ಟಿಲ್ಲ ರೀ. ಮತ್ತು ಸ್ಪೀಡಿ ಇದು ಹೆಲ್ಮೆಟ್ ಸ್ಪೀಡಿ,
ಸ್ಪೀಡಿ ಸ್ಪೀಡ್, ಓ ಇದು ಇದಕ್ಕೂ ಹೆಲ್ಮೆಟ್ಗೆ ಸ್ಪೀಡಿ, ಇದು ಸ್ಪೀಡಿ. ಇದೇ ಹೆಲ್ಮೆಟ್ ಈಗ ನಮ್ಮ ಮುಧೋಳದ Run TV ಸ್ಟುಡಿಯೋದಲ್ಲಿದೆ. ಇದು ಏನಂತ ಹೇಳಿದ್ರೆ ಕನ್ಯಾಕುಮಾರಿ ಅಂದ್ರೆ ಇಡೀ ದೇಶವನ್ನು ಸುತ್ತಿದೆ, ಕಾಶ್ಮೀರಕ್ಕೂ ಹೋಗಿ ಬಂದಿದೆ. ಬನ್ನಿ ರತ್ನ ನಾಗರತ್ನ ಅವರ ತಲೆ ಮೇಲೆ ಕಂಟಿನ್ಯೂ ಇದೆ. ಅದ್ರದ್ದು ಹೆಸರು, ಅದ್ರ ಹೆಸರು ಓಕೆ ಓಕೆ, ಇದ್ರ ಹೆಸರು ಸ್ಪೀಡಿ.
ಅದ್ರ ಹೆಸರು ಬನ್ನಿ ರೀ, ಇದ್ರ ಹೆಸರು
ಆ್ಯಕ್ಚುಲಿ ಸ್ಪೀಡ್ ಹೋಗೋದು ಅದು, ಬಟ್ ಇದು ಸ್ಪೀಡಿ. ಹಾಗಾಗಿ ಇವತ್ತು ಮುಧೋಳಕ್ಕೆ ಬಂದಿದೆ, ಇಡೀ ದೇಶವನ್ನು ಸುತ್ತಿದೆ ಹೆಲ್ಮೆಟ್ ಇದು. ನಿಮಗೇನು ಗಾಯ ಆಗಿಲ್ಲ?
ನನಗೆ ಎಲ್ಲ ಗೇರ್ಸ್ ಹಾಕೊಂಡಿದ್ನಲ್ಲ, ಗಾಯ ಆಗಿಲ್ಲ. ಗ್ಲೌಸ್ ಹರಿದು ಒಂದು ಸ್ವಲ್ಪ ಪೆಟ್ಟತ್ತಿತ್ತು ರೀ ಡೆಲ್ಲಿ ರೋಡ್ ಒಳಗೆ.
ಹ್ಞೂ ಹ್ಞೂ ಈಗ ನೀವು ಹೋಗಿ ಬಂದಿರೋ ಸಾಕಾಗಿದೆ ಅಂತ ಹೇಳ್ತೀರಿ. ಎಷ್ಟೋ ಜನರಿಗೆ ಆಸೆ ಇದ್ದೇ ಇರುತ್ತೆ, ನಾವು ಒಂದ್ಸಲ ಹೋಗ್ಬೇಕಲ್ಲಪ್ಪ, ಯಾವಾಗ ಹೋಗೋದು? ಬರೀ ಈಗ ನಿಮ್ಮ ಸುದ್ದಿನೇ ನೋಡೋರ್ಗೆ ಅನ್ಸುತ್ತೆ, ಬರೀ 18 ವರ್ಷದಲ್ಲ ಹುಡುಗಿ ಹೋಗಿ ಬಂದ್ರು ನಾವೇ ಯಾವಾಗ ಹೋಗೋದಪ್ಪ, ಇನ್ನೂ ಇಲ್ಲೇ ಇದೀವಲ್ಲ ಅಂತ ಅನ್ಸುತ್ತೆ. ಒಂದ್ಸಲ ಏನಾದ್ರು ಹೋಗ್ಬೇಕು ಅನ್ಕೊಂಡಿದ್ರೆ ಏನು ಮುಂಜಾಗ್ರತೆಗಳು ಮಾಡಬೇಕು ಅಥವಾ ಏನು ಪ್ರಿಕಾಷನ್ ತಗೋಬೇಕು ಅಥವಾ ಯಾವ ಥರ ಸಜೆಷನ್ಸ್ ಏನಾದ್ರು?
ಹೋಗ್ಬೇಕಂತಂದ್ರೆ ಫಸ್ಟ್ ಗಾಡಿ ಎಲ್ಲ ನೀಟಾಗಿರ್ಬೇಕು ರೀ, ಸರ್ವಿಸ್ ಎಲ್ಲ ಮಾಡ್ಬೇಕು. ಮನೆಯವ್ರಿಗೆ ಫಸ್ಟ್ ಒಪ್ಪಿಸೋದೊಂದು ದೊಡ್ಡ ಸಾಹಸ ಆಗಿರ್ತೈತಿ.
ಹ್ಞೂ
ಮತ್ತು ಸೇಫ್ ಇಲ್ಲ ಅಂತ ಒಟ್ಟು ಅಂಜಕ್ಕೆ ಹೋಗ್ಬೇಡ್ರಿ. ಸೇಫಿನ ಸಂಬಂಧ ಹುಡುಗಿಯರಿಗೆ ಕಳ್ಸಂಗಿಲ್ಲ ರೀ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಪಪ್ಪ ಮಮ್ಮಿಗೆ ಹೇಳೋದು ಒಂದೇ ರೀ, ಅವ್ರು ಏನೋ ಒಂದು ಹುಡುಗಿ ಏನೋ ಒಂದು ಮಾಡ್ತಾಳೆ ಅಂತಂದ್ರೆ ಅವ್ರಿಗೆ ಮಾಡಕ್ಕೆ ಕೊಡ್ರಿ. ಸೇಫ್ ಅಂತೂ ಫುಲ್ ಐತ್ರಿ. ನಮ್ಮ ಮಮ್ಮಿ ಪಪ್ಪಾಗ ಫುಲ್ thanks ಹೇಳ್ಬೇಕು ರೀ. ಯಾಕಪ್ಪ ಅಂತಂದ್ರೆ ಅಷ್ಟು ದೂರ ಯಾರು ಕಳಿಸ್ತಾರೆ, ಅಂಜುತ್ತಾರೆ ರೀ ಎಲ್ಲರೂ ಹೆಣ್ಮಕ್ಳು ಕಳ್ಸಾಕ.
ಕಳಿಸ್ತಾರೆ. ಹೌದು, ಒಂದು ಜಿಲ್ಲೆ ಬಿಟ್ಟು ಒಂದು ಜಿಲ್ಲೆಗೆ ಹೋಗೋಕೆ ಕಳಿಸೋದಿಲ್ಲ ಅಂಥದ್ರಲ್ಲಿ ಇಡೀ ದೇಶ.
ಕಳ್ಸಲ್ಲ, ಕಳ್ಸ್ಯಾರ್ರಿ.
ಅದೇ ಎಲ್ಲ ಪೇರೆಂಟ್ಸ್ಗಳು.
ಏಪ್ರಿಲ್ ಮ್ಯಾಗ ಹೋಗ್ಬೇಕ್ರಿ, ತಂಡ ಇರಂಗಿಲ್ಲ ರೀ, ನಂತರ ಹೋಗ್ಬೇಕ್ರಿ.
ಹಾಂ, ಏಪ್ರಿಲ್ ನಂತರ. ಓಕೆ ಓಕೆ ಎಸ್, ಇದಿಷ್ಟು NagaratnaMeti ಇಡೀ ದೇಶವನ್ನ ಸುತ್ತಿ ಬಂದಿದ್ದಾರೆ. ಬಾಗಲಕೋಟೆಯ ಹುಡುಗಿ, ಬಾಗಲಕೋಟೆಯಿಂದ ಉತ್ತರ ಭಾರತ, ಉತ್ತರ ಭಾರತದಿಂದ ವಾಪಸ್ ದಕ್ಷಿಣ ಭಾರತದ ನಮ್ಮ ತುದಿ ಕನ್ಯಾಕುಮಾರಿ ಸಾಧಾರಣ, ಅಲ್ಲಿಂದ ವಾಪಸ್ ಮತ್ತೆ ಬಾಗಲಕೋಟೆಗೆ ಬಂದಿದ್ದಾರೆ. ಒಟ್ಟಲ್ಲಿ ಧೈರ್ಯ ಮಾಡಿ ಹೋಗಿ ವಾಪಸ್ ಸೇಫ್ ಆಗಿ ಬಂದಿದ್ದಾರೆ. ಹೆಣ್ಮಗಳಾದರೂ ಕೂಡ ಇನ್ನೊಂದು ಹೆಣ್ಮಗಳಿಗೆ ಇದೇ ರೀತಿ ಅವಕಾಶಗಳು ಸಿಗಲಿ, ತಂದೆ ತಾಯಿಗಳು ಕೂಡ ಏನಾದರೂ ಒಂದು ಹೆಣ್ಮಗಳು ಒಳ್ಳೆ ಕಾರ್ಯ ಮಾಡ್ತಿದ್ದಾಳೆ ಅಂದರೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದಿಷ್ಟು ಅವರ ಒಂದು ಸೋಲೋ ರೈಡರ್ ಜರ್ನಿ ಆಗಿತ್ತು. ಅಂದರೆ ಏಕಾಂಗಿ ಪ್ರಯಾಣ, ಸ್ಕೂಟಿಯಲ್ಲಿ ಅವ್ರು ಹೋಗಿ ಬಂದಂತಹ ಪ್ರಯಾಣದ ಒಂದು ಚಿಕ್ಕ ಸಂದರ್ಶನವಾಗಿತ್ತು. ಇಷ್ಟು ಹೇಳ್ತಾ ನಾಗರತ್ನ ಅವರು ಇಲ್ಲಿಗೆ ಬಂದು ಬಹಳಷ್ಟು ಮಾಹಿತಿಗಳನ್ನ ನಮ್ಮ ಜೊತೆಗೆ ಆ ಪ್ರಯಾಣದ ಬಗ್ಗೆ ಹಂಚ್ಕೊಂಡಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ನಾಗರತ್ನ, ಧನ್ಯವಾದಗಳು.
Thanks.
ಒಳ್ಳೇದಾಗಲಿ ಫ್ಯೂಚರ್ಗೆ. ಮುಂದಿನ ದಿನಗಳಲ್ಲಿ ಎಲ್ಲ ಕೂಡ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಕೆಲವೊಂದಿಷ್ಟು ಇದೆಯಲ್ಲ, ವೀಸಾ ಗೀಸಾ ಪಾಸ್ಪೋರ್ಟ್ ಇಲ್ಲದೆ ಹೋಗುವಂಥ ದೇಶಗಳು, ಅವುಗಳಿಗೂ ಕೂಡ ಈ ಬೈಕಲ್ಲಿ ಅಥವಾ ಏನು ಸ್ಕೂಟಿಯಲ್ಲಿ ಹೋಗುವಂಥದ್ದಾಗಲಿ, ಬೈಕ್ ಮೋಸ್ಟ್ಲಿ ಕಾಲು ಎಟ್ಕೋದಿಲ್ಲ ಅನ್ಸುತ್ತೆ, ಸ್ಕೂಟಿಯಲ್ಲಿ ಹೋಗುವಂತಾಗಲಿ, ಫ್ಯೂಚರ್ ಚೆನ್ನಾಗಿರಲಿ ಅಂತ ಹೇಳ್ತಾ ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Run TV. ಇದು ಸಾಮಾಜಿಕ ಚಿಲುಮೆ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.